ಇಂಡಿಯಾ ದೇಶದಲ್ಲಿ ಎಂತೆಂತ ಎಡವಟ್ ನನ್ನ ಮಕ್ಕಳನ್ನೆಲ್ಲ ನೋಡಿದ್ದೀನಿ, ಆದ್ರೆ ಇಂಥ ಕಿರಿಕ್ ನನ್ನ ಮಗನ್ನ ನೋಡೇ ಇಲ್ಲ.
ಡ್ರೆಸ್ ನಂದು ಭಾಳ ಚೆನ್ನಾಗಿದೆ, ಮಂತ್ರಿ ಡ್ರೆಸ್ಸು, ಕಿರೀಟ, ಕತ್ತಿ. ನಾನು ತಂದಿರೋ ಸೈಕಲ್ಲು ಎಲ್ಲಿಂದ ತಂದೆ ಬಟ್ಟೆನ ಕದ್ಕೊಂಬಂದಿದ್ಯಾ ಹುಚ್ಚ, ಅರೆ ಹುಚ್ಚ ಅನ್ಕೊಂಬಿಟ್ಟ ನನ್ನ. ಅಂಬರೀಷ್ ಎಲ್ಲರನ್ನೂ ಕರ್ಕೊಂಬಂದಿದ್ರು. ಅವನು ಕಾರ್ ಖರ್ಚು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಕೊನೆಗೆ 7.5ರಿಂದ 8 ಲಕ್ಷ ರೂಪಾಯಿ ಕಲೆಕ್ಷನ್ ಆಯ್ತು.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ನಾಟಕ ಕೇವಲ ಖುಷಿಗೋಸ್ಕರ ಮಾಡ್ಕೊಂಡು ಬಂದಿಲ್ಲ. ಮುಖ್ಯಮಂತ್ರಿ ನಾಟಕ ಸಕ್ಸಸ್ ಆಯಿತು, ಜನಪ್ರಿಯ ಆಯಿತು. ಆಮೇಲೆ ತುಂಬಿದ ಗೃಹದಲ್ಲಿ ನಾಟಕ ನೋಡಕ್ಕೆ ಬಂದ್ಬಿಡ್ತಾರೆ ಜನ, ತುಂಬ ತೋತ ಇದೆಲ್ಲ. ಹಂಗಿರುವಾಗ ನಮ್ಮ ನಾಟಕದ ತಂಡವನ್ನು ಉಳಿಸ್ಕೊಳ್ಳೋದು ಒಂದು ಭಾಗ್ಯ. ಖರ್ಚು ವೆಚ್ಚಗಳಿಗೆ ಬೇರೆ ನಾಟಕದಲ್ಲಿ ಲಾಸ್ ಆದಾಗ ಇದೆಲ್ಲ ನಾನು ಅದೆಲ್ಲಕ್ಕಿಂತ ಹೆಚ್ಚು ನಮಗೆ ಖುಷಿ ಸಿಕ್ಕಿರೋ ಸಮಾಜ ಸೇವೆ ನಾವು ಎಲ್ಲಿಂದ ಮಾಡೋದು? ಬೇರೆ ಕಡೆ ನಮ್ಮ ಹತ್ರ ದುಡ್ಡಿಲ್ಲ ಎನ್ನುತ್ತು ಸಿಕ್ಕಾಪಟ್ಟೆ ಶ್ರೀಮಂತರಲ್ಲ. ನಾಟಕ ಆಡೋಣ, ಆ ಬಂದು ದುಡ್ಡು ಟಿಕೆಟ್ ರೇಟ್ ಜಾಸ್ತಿ ಇಟ್ಬಿಟ್ಟು ಅವ್ರು ಯಾರ್ಯಾರು ಸ್ಪಾನ್ಸರ್ ಮಾಡ್ಕೊಂಡು ಉಪಯೋಗ ಪಡ್ಕೊತಾರೋ ಅವ್ರಿಗೆ ಯಾರೋ ಬಂದು ಕೇಳ್ತಾರೆ, ಸರ್ ದುರಸ್ತಿ ಆಗ್ಬಿಟ್ಟಿದೆ, ಒಂದು ಕೆಲಸ ಮಾಡಿ ನಿಮ್ಮೂರಲ್ಲಿ ಒಂದು ನಾಟಕ ಹಾಕಿ ಟಿಕೆಟ್ ಇಡಿ, ಎಷ್ಟು ಬೇಕಾದ್ರೂ ನೀವು ಕಲೆಕ್ಟ್ ಮಾಡ್ಕೊಂಡು ನಮ್ಗೇನು ಕೊಡಬೇಡಿ, ಊಟ ತಿಂಡಿ ಕೊಟ್ಟರು ಸಾಕು ಅನ್ನೋ ಥರದಲ್ಲಿ ಮಾಡಿ ಹೋಗಿ ಒಂದು ಈಗ ಇದು ನಾಟಕ 800 ಚಿಲ್ಲರೆ ಆಗಿದೆಯಾ, ಒಂದು 300 ನಾಟಕಗಳ ಆ ಕಾರಣಕ್ಕೆ ಹೋಗಿದ್ದಾವೆ.
ಅಯ್ಯೋ,
ಅಂದರೆ ನಾವೆಲ್ಲರೂ ಹವ್ಯಾಸಿ ರಂಗಭೂಮಿ, ಆಮೇಲೆ ಎಲ್ಲೆಲ್ಲೋ ಕೆಲಸದಲ್ಲಿದ್ದ ಜನ ಹತ್ರ ನಮ್ಮ ಊಟಕ್ಕೆ ತೊಂದರೆ ಇಲ್ವಲ್ಲ ಸರ್.
ಹ್ಞೂ,
ನಾಟಕ ಆಡಬೇಕು, ನಾಟಕ ಆಡಬೇಕು ಅರ್ಜು. ಆ ನಾಟಕದ ಉಪಯುಕ್ತವಾಗಿ ಸಮಾಜ ಸೇವೆಗೆ ಆಗೋದಾದ್ರೆ ಯಾಕೆ ಬೇಕು ಅಂತ. ಆಮೇಲೆ ಶಿಡ್ಲಘಟ್ಟದಲ್ಲಿ ಆ ಕಾಲದಲ್ಲಿ ನಾನು ಹೇಳ್ತಿರೋದು 85ರಲ್ಲಿ ಅತಿವೃಷ್ಟಿಗೋಸ್ಕರ ಡೊನೇಷನ್ ಕೊಡೋಣ, ನಾವೇನಾದರೂ ಮಾಡಿ ಕಲೆಕ್ಟ್ ಮಾಡೋಕ್ಕಾಗಲ್ಲ ಅಂತ ನಾಟಕ ಆಡಿ ಶಿಡ್ಲಘಟ್ಟದಲ್ಲಿ ಆ MLA ನಮಗೆ ಪ್ರೋತ್ಸಾಹ ಕೊಟ್ಟು 1.75 ಲಕ್ಷವನ್ನು ಚೀಫ್ ಮಿನಿಸ್ಟ್ರಿ ತೊಗೊಂಡೋಗಿ ಕೊಟ್ಟರು.
ಯಾವಾಗಿದು? 30 ವರ್ಷದಿಂದ.
ಅಂದರೆ 85ನೇ ಇಸ್ವಿನ, 86ನೇ ಇಸ್ವಿನಲ್ಲಿ, 35 ವರ್ಷಗಳು ಇರ್ಬೋದು.
ಅದು 35 ವರ್ಷ ಆಗೋದು. ಅವತ್ತಿಗೆ 1.5 ಲಕ್ಷ, ಇವತ್ತಿಗೊಂದು 15 ಲಕ್ಷ, 15-20 ಲಕ್ಷ
ನಮ್ಮ ಸಮಾಜದ ಹಾಸ್ಟ್ಲಿದೆ, ಸಾದರ ಸಂಘದ ಅಭಿವೃದ್ಧಿ ಕ್ಷೇತ್ರ ಅಂತ. ಅಲ್ಲಿಗೆ ತೊಂದರೆ ಆದಾಗ ಒಂದ್ಸತಿ ಕಲಾಕ್ಷೇತ್ರದಲ್ಲಿ ನಾಟಕ ಆಡಿ ಆ ಬಂದು ದುಡ್ಡೆಲ್ಲ ಅವ್ರಿಗೆ ಕೊಟ್ಟೆ, ಕಟ್ಕೊಳ್ಳಿ ಕಟ್ಟಡಕ್ಕೆ. ಅಂದರೆ ಅಷ್ಟು ಕಟ್ಟಡ ಅದರಿಂದ ಆಗಲ್ಲ, ಭಾಗ ಕೊಟ್ಟೆ.
ಒಂದು ಭಾಗ.
ಆಮೇಲೆ ಆಮೇಲೆ ಕೊಟ್ಟೆ. ಆಮೇಲೆ ಅದಕ್ಕಿಂತ ಗೌರಿಬಿದನೂರಿನಲ್ಲಿ ನಾನು ಹೋಗಿ MLA ಆಗಿ ಒಂದು ವರ್ಷದೊಳಗಡೆ ನೋಡ್ತೀನಿ, 26 ಹಳ್ಳಿಗಳಲ್ಲಿ ಶಾಲೆಗಳಿದ್ದು ಸರ್ಕಾರಿ ಶಾಲೆಗಳು ಕಟ್ಟಡ ಇಲ್ಲ,
ಅಯ್ಯೋ,
ಕಟ್ಟಡ ರಹಿತ ಶಾಲೆಗಳು. ಅಂದರೆ ಮಕ್ಕಳು ಮರದ ಕೆಳಗಡೆ ಯಾರ್ದೋ ಕೊಟ್ಟಿದ್ದ ದನದ ಕೊಟ್ಟಿಗೆ ಕೆಳಗದ್ರಲ್ಲಿ ಅಥವಾ ಚಾವಡಿನಲ್ಲಿ ಅಥವಾ ಅರಳಿಕಟ್ಟಿನಲ್ಲಿ ಪಾಠ ಮಾಡ್ತಕ್ಕಂಥ ಪರಿಸ್ಥಿತಿ. ಅಂದರೆ 1ರಿಂದ 4ನೇ ತಾರೀಕು ಇರುತ್ತಲ್ಲ ಕ್ಲಾಸು. ಏನು ಅಂತಂದರೆ ದುಡ್ಡುಗಳು ಸ್ಯಾಂಕ್ಷನ್ ಆಗಿಲ್ಲ, ಕಟ್ಟಿಲ್ಲ. ಅಂದರೆ ಸರ್ಕಾರಕ್ಕೂ ಏಕಕಾಲಕ್ಕೆ ಅಷ್ಟೊಂದು ಬಿಲ್ಡಿಂಗ್ ಕಟ್ಟೋಕ್ಕಾಗದೇ ಇರ್ಬೋದು, ಅದು ಬೇರೆ. ಆದರೆ ಹಂತ ಹಂತವಾಗಾದರೂ ಕಟ್ಟಿದಿದ್ರೆ ಮುಗಿದೋಗ್ತಿತ್ತು. ಬೇಜವಾಬ್ದಾರಿತನ, ಆದ್ಯತೆ ಇಲ್ಲ. ಆಗ ನಾನು MLA ಆದಾಗ ಏನು ಮಾಡ್ಬೋದು ಅಂತ ಮುಖ್ಯಮಂತ್ರಿಗಳು ಹೋಗಿ ಕೇಳಿದಾಗ, ನೋಡಪ್ಪ, ಶಾಲೆ ಬಡ್ಜೆಟ್ನಲ್ಲಿ ನಿನಗೆ ಒಂದು ವರ್ಷಕ್ಕೆ ಒಂದು 7-8 ಸ್ಕೂಲ್ ಕೊಡ್ಬೋದು ಅಷ್ಟೇ, ನಿನ್ನೆ ಕೊಟ್ಟರೆ ಮ್ಯಾಕ್ಸಿಮಮ್ 7-8 ಕಟ್ಟಡಕ್ಕೆ ಒಂದೊಂದು ರೂಮ್ ಕಟ್ಟೋದಕ್ಕೆ ಕೊಡ್ಬೋದು.
7-8 ಶಾಲೆಗಳ ಕಟ್ಟಡ.
ಏಕಕಾಲಕ್ಕೆ ನಿನ್ನ 250, 300, 400 ಇರ್ತಾವಲ್ಲ, ಅವೆಲ್ಲ ಕಟ್ಟೋಕ್ಕಾಗೋದಿಲ್ಲ. ಅಂದರೆ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ ಅವ್ರು ಎಕ್ಸ್ಪ್ಲೇನ್. ಯಾಕೆ ಏನು ನಾವು ಸೇವೆ ಕಲಾವಿದ ಆಗಿದ್ದೀನಿ, ಒಂದು ಮಾಡೋಣ ಅಂತ ಸ್ಟಾರ್ ನೈಟ್ ಮಾಡಿಸ್ದೆ ಗೌರಿಬಿದನೂರಿನಲ್ಲಿ. ಸ್ಟಾರ್ ನೈಟ್ಗೆ ಇಟ್ಟಿದ್ದು 10, 15, 30 ಏನೋ ದುಡ್ಡು ಅಷ್ಟೇ.
ಟಿಕೆಟು.
ಅಂಬರೀಷು ನಾವು ಹೋಗಿ ಮನವಿ ಮಾಡಿದೆ, ಹಿಂಗೆ ಒಂದಿದೆ ನನ್ನ ಪಟ ಇದೆ, ನೀವೆಲ್ಲ ಪ್ರೋತ್ಸಾಹಿಸಿದ್ದೀರ ನನಗೆ MLA ಆಗೋದಕ್ಕೆ, ಈಗ ಹಿಂಗೆ ಮಾಡ್ಬೇಕು, ಬಾರಪ್ಪ ಮಾಡೋಣ, ಅದಕ್ಕೆ ಏನು ತೊಂದರೆ ಇಲ್ಲ, ನನ್ನ ಕೈಲಾಗ ಕೊಡುವಾಗ ಅದು ಸಾಲಲ್ಲ ನಿನಗೆ. ಅವರೇ ಹೇಳಿದ್ರು ಸ್ಟಾರ್ ನೈಟ್ ಮಾಡ್ಬಿಡೋಣ ಸುಮ್ಮನಿರು, ಒಂದು ದೊಡ್ಡದಾಗಿ ಸಂಗ್ರಹ ಆಗ್ಬೋದು, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಟಿಕೆಟು ಎರಡು ಥರ ಇಡು, ಅಲ್ಲಿ ಕಡಿಮೆ ರೇಟ್ ಇಡು, ಜನ ಬಂದು ಹೋಗೋದಕ್ಕೆ, ಹೊರಗಡೆ ಡೋನರ್ಸ್ ಅಂತ ಅಂದ್ಬಿಟ್ಟು ಒಂದು ಕೆಲಸ ಮಾಡು, ನಾನೊಂದಷ್ಟು ಜನಕ್ಕೆ ಹಂಚಿ ಎಲ್ಲ ಕಲೆಕ್ಟ್ ಮಾಡಿಕೊಡ್ತೀನಿ. ಪಾಪ ಧಾರಾಳವಾಗಿ ಮನುಷ್ಯ ಮಾಡಿಸಿದ್ರು.
ನಾನು ಯಾರು, ಯಾವ ಊರು, ಇಲ್ಲಿ ಯಾರು ಬಲ್ಲೋರಿಲ್ಲ.
ಆಮೇಲೆ ಆ ಊರಿಗೆ ಸ್ಟಾರ್ ನೈಟ್ಗೆ ಬರ್ಬೇಕಲ್ಲ ಜನ ಈಗ, ಅದಕ್ಕೆ ನಾನು ಬರ್ತೀನಿ, ನಾನು ನಮ್ಮ ಹೀರೋಗಳನ್ನ ಕರ್ಕೊಂಬರ್ತೀನಿ, ಹೀರೋಯಿನ್ಗಳನ್ನ ಕರ್ಕೊಂಬರ್ತೀನಿ, ಒಂದು ನ್ಯಾಯ ಪೈಸೆ ನೀನು ಕೊಡಬೇಡ, ಕಾರ್ ಕರ್ಕೊಂಡು ನಾನು ಮಾಡ್ತೀನಿ, ಅಲ್ಲಿ ಒಂದು ಸ್ವಲ್ಪ ಒಳ್ಳೆ ಊಟ ಮಾಡಿಸ್ಬಿಡು, ವೆಜ್ಜು ನಾನ್ ವೆಜ್ಜು ಬಂದವ್ರಿಗೆ ಅಂತ ಅಂದರೆ ಸಾವಿರ ಹತ್ತಾರು ಸಾವಿರ ಜನ ಸೇರಿಬಿಟ್ಟು ಅಲ್ಲಿ ಕಲೆಕ್ಷನ್ ಆಯಿತು. ಇವರು ಅಂಬರೀಷ್ ಎಲ್ಲರನ್ನೂ ಕರ್ಕೊಂಬಂದಿದ್ರು, ಅವನು ಕಾರ್ ಖರ್ಚು ಮಾಡಿಕೊಂಡು ಎಲ್ಲ ಮಾಡಿಕೊಂಡು.
ಇಡೀ ಚಿತ್ರರಂಗ ಬಹುತೇಕ.
1980 ಹ್ಞೂ ಸರ್, ಬಹುತೇಕ ಅಂದರೆ ಒಂದು ಮಾತು ಕೇಳ್ತಿದ್ರಲ್ಲ ಎಲ್ಲ, ಒಂದು ಮಾತು ಅಂದರೆ ದೊಡ್ಡ ಇವನಲ್ವಾ, ಅಮ್ಮ ವಿಷ್ಣುನೇ ಕರ್ಕೊಂಬಂದಿದ್ರು.
ಹಾಂ,
ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ.
ಹೀರೋಯಿನ್ಗಳು ತಮಿಳು ತೆಲುಗು ಎಲ್ಲ ಹೀರೋಯಿನ್ ಕನ್ನಡದಲ್ಲಿ ಮಾಡ್ತಾರೆ, ಅವ್ರು ಎಲ್ಲರನ್ನೂ ಹೇಳ್ಕೊಂಬಂದ್ಬಿಟ್ಟಿದ್ದ. ದಾಂದೆ ದೊಡ್ಡ ಪೊಲೀಸ್ನವ್ರಿಗೆ ಕಂಟ್ರೋಲೇ ಮಾಡೋಕ್ಕಾಗಲಿಲ್ಲ. ಅವರಿಗೆ ಊಟಕ್ಕೆಲ್ಲ ನಾನು ಅರೇಂಜ್ ಮಾಡ್ಕೊಂಡಿದ್ದೆ. ಅಲ್ಲಿ ಕಲೆಕ್ಷನ್ ಆಗಿದ್ದು. ಮತ್ತು ನಾನು ಒಂದು ಮುಖ್ಯಮಂತ್ರಿ ನಾಟಕವನ್ನು ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಇಟ್ಟೆ, ನಾಟಕ ಶೋ ಮಾಡಿದೆ. ಆ ಬೆನಿಫಿಟ್ ಶೋ ಅಂತ 1,000 ರೂಪಾಯಿ ಟಿಕೆಟು, ಒಂದು ಟಿಕೆಟ್ ಇದಕ್ಕೋಸ್ಕರವೇ ಮಾಡ್ತಿದ್ದೀನಿ ಅಂತ ಮಾಡಿ ಆವಾಗಲೇ ಅಂಬರೀಷ್ ಹೇಳಿದ್ದು, ಅದನ್ನು ಮಾಡಿಸಿದ್ದು ಅವನೇ. ನಾವು ಹೇಳಿ ಅವನೊಂದೆರಡು ಪುಸ್ತಕ ತೊಗೊಂಡ್ರು, 25 25 50,000 ಪುಸ್ತಕ ಇಸ್ಕೊಂಡ್ರು. ಹೆಗ್ಡೆ ಹೋಗಿ ಹಿಂಗೆಲ್ಲ ಮಾಡ್ತೀನಿ ಅಂದ್ರೆ ಆನಂದ ಆಗೋಯ್ತು. ಅವರೇ ನಿಲ್ಸಿ ಗೆಲ್ಸಿ ಇದ್ದನ್ನ, ಈ ಹುಡುಗನಿಗೆ ಅವನು ಉತ್ಸಾಹ ಇದೆ, ಖುಷಿ ಇದೆ, ಈ ಥರದ ಕಮಿಟ್ಮೆಂಟ್ ಇದೆ ಅಂತ. ಅವರು ಯಾರು ಎಲ್ಲಿಂದ ಕೊಟ್ಟರೋ ಗೊತ್ತಿಲ್ಲ, ಒಂದು ಬುಕ್ 25 ಇಸ್ಕೊಂಡು ದುಡ್ಡು ಕೊಟ್ಟಿಸಿದ್ರು. ನಾನು ಟಿಕೆಟ್ ಕೊಟ್ಕೋತೀನಿ ಹೋಗಿ ನೀನು ಅಂತ. ಹಾಗೆ ಒಂದು ಸರಿ 2 ಅವರ್ಸಲ್ಲಿ 75,000 ಕಲೆಕ್ಷನ್ ಆಗೋಯ್ತು. ಅಂಬರೀಷಿಂದ 50 ಇದು ಅವೆಲ್ಲ ನೋಡಿದ್ರೆ ಕೊನೆಗೆ 7.5ರಿಂದ 8 ಲಕ್ಷ ರೂಪಾಯಿ ಕಲೆಕ್ಷನ್ ಆಯಿತು.
ನೀವು ಮಾತಾಡ್ತಿರೋದು 35 ವರ್ಷದ ಕತೆ.
ಹ್ಞೂ ಸರ್, ಕರೆಕ್ಟು.
83, 84. ಯಾಕಂದ್ರೆ ನೀವು
ಅಲ್ಲ 85 MLA ಆದಮೇಲೆ 86 87 ಆಗ ಲೆಕ್ಕ ಹಾಕಿಸ್ತೆ ಕೂತ್ಕೊಂಡು, ಸರ್ಕಾರಕ್ಕೆ ಕೊಟ್ಬಿಟ್ರೆ ತಿಂದ್ಗಿಂದ ಹಾಕ್ಬಿಡ್ತಾರೆ, ಯಾಕೆ ಬೇಕು ಅಂತ ಅಂದ್ಬಿಟ್ಟು ಭಯ ನಮಗೂ ಅವಾಗಲೂ ಕೂಡ.
85. ಹಾಂ
ಕಮಿಟಿ ಮಾಡಿಬಿಟ್ಟೆ ನಂದು ಅವನ್ನೆಲ್ಲ ಸೇರಿಸಿ ಅಲ್ಲಿ ಊರ್ನವ್ರನ್ನೇ ಸೇರಿಸ್ಬಿಟ್ಟು ಒಂದು ಕಮಿಟಿ ಮಾಡಿ ಆ ಎಸ್ಟಿಮೇಟ್ ತಂದು ಕೊಟ್ಬಿಡಿ ಇಂಜಿನಿಯರ್ಸ್ಗಳು, ಒಂದೊಂದು ಶಾಲೆ ಅಥವಾ ದೊಡ್ಡ ಶಾಲೆ ಚಿಕ್ಕ ಶಾಲೆ ಅಂತ ಕಟ್ಟಬೇಕಾಗತ್ತಲ್ಲ, ಆ 26 ಕಡೆ ಏಕಕಾಲಕ್ಕೆ ಇನಾಗ್ರೇಷನ್ ಮಾಡ್ಬೇಕು ನಾನು, ಆ ಕಟ್ಟೋದಕ್ಕೆ ಎಷ್ಟಾಗುತ್ತೆ ನೋಡಿ ಅಂತಂದಾಗ ಆ ಬಡ್ಜೆಟೆಲ್ಲ ನೋಡಿ ಸಾಲದೆ ಬಂದಿದ್ದು ಒಂದು 10-15 ಸಾವಿರ ಇರ್ಬೋದು, ಮಿಕ್ಕಿದ್ದೆಲ್ಲ ಕೊಟ್ಬಿಟ್ಟು ಏಕಕಾಲಕ್ಕೆ ಶುರು ಮಾಡಿ ಕಟ್ಟಬೇಕು, ನಿಮ್ಮ ಊರ್ನವರೇ ನಿಂತ್ಕೊಂಡು ಕಟ್ಟಿಸ್ಕೋಬೇಕಿದು.
ಹಾಂ,
ಆಮೇಲೆ ಜಾಗ ಇಲ್ಲದೆ ಇದ್ರೆ ಜಾಗ ಕೊಡಿ, ಜಾಗಕ್ಕೆ ದುಡ್ಡು ಕೊಡಲ್ಲ ನಾನು, ಯಾಕೆಂದರೆ ಕಟ್ಟಡ ಕಟ್ಸ್ಕೊಟ್ಬಿಡ್ತೀನಿ ನಾನು.
ಕಟ್ಟಡ ಕೊಡ್ತೀನಿ.
ಒಂದು ಕೇಳಿದ ಡಿಮ್ಯಾಂಡ್ ನಿಮ್ದು ಅದೇ ತಾನೆ, ಶಾಲೆ ಎಲ್ಲ ಹಿಂಗೆ ನನಗೂ ಕಣ್ಣಲ್ಲಿ ನೀರು ಬರುತ್ತೆ ನಡೀರಿ ಅಂತ ಹೇಳಿ ಮಾಡಿಸಿ ನಮ್ಮ TN Sitaram ಅವರೆಲ್ಲರೂ ಸಹಕಾರ ಕೊಟ್ಟರು. ಅವರು ಅವ್ರ ಊರಿನವರೇ. ಅವರು ಮಾಡಿದಾಗ 26 ಓಪನ್.
ಆಯಿತು, ಆಯಿತು.
ಅವತ್ತಿನ ಕಾಲದಲ್ಲಿ ನಿನ್ನೆ, ಆಮೇಲೆ ನಿನ್ನೇನಾಗಿದ್ದು ಗೊತ್ತಿಲ್ಲ.
ಬಟ್ 26 ಶಾಲೆ ನೀವು
26 ಶಾಲೆಗಳು ಹೊಸ ಕಟ್ಟಡಗಳನ್ನ ರೆಡಿ ಮಾಡಿಕೊಟ್ಬಿಟ್ಟು ಒಟ್ಟಿಗೆ ಉದ್ಘಾಟನೆ ಅಂದರೆ ಒಂದು ವಾರದಲ್ಲೆಲ್ಲನೂ.
ಒಟ್ಟಿಗೆ ಉದ್ಘಾಟನೆ ಆಯಿತು.
ನಾನು ಹೋಗ್ಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಡ್ತಾರಲ್ಲ, ಹಾಗೆ ಹೋಗಿ ಖುಷಿಪಟ್ಟು ಸರ್ ನನಗೆ ಮುಖ್ಯಮಂತ್ರಿಗಳು ಕರೆಸಿ ಆನರ್ ಮಾಡಿದ್ರು, ಗೌರವ ಮಾಡಿದ್ರು. ಇದು ಮಾದರಿ ಇರುತ್ತೆ ಮಾಡಿ ಅಂತ ನಮ್ಮ ಶಾಸಕಾಂಗ ಸಭೆಯಲ್ಲೆಲ್ಲ ಆವಾಗ ಹೇಳಿದ್ರು ಅದನ್ನು. ಇದು ಒಂದು ಗಂಟೆ ಅಂದರೆ ನಮ್ಮ ಊರಿಗೆ ಸರ್ಕಾರದ್ದು ಮಿನಿ ವಿಧಾನಸೌಧ ತಂದಿದ್ದು ನಾನೇ. ದಂಡಗಾನಹಳ್ಳಿ ಕೆರೆ ಮಾಡಿಸಿದ ದೊಡ್ಡ ಕೆರೆ ಅಚ್ಚುಕಟ್ಟು ನೂರಾರು ಎಕರೆಗೆ ಜಮೀನಾಗೋ ಥರ 2 ಬೆಟ್ಟಕ್ಕೆ ಇದನ್ನು ಹಾಕ್ಸಿದ್ದು, ಕಟ್ಟೆ ಕಟ್ಟಿಸಿದ್ದು.
ಕಟ್ಟೆ ಕಟ್ಟೆ
ದಂಡಗಾನ ಆಮೇಲೆ ಹಾಲಿನ ಶಿಥಿಲೀಕರಣ ಹೊಸದು, ಹೊಸ ಮಿನಿ ವಿಧಾನಸೌಧ ಕಟ್ಟಿಸಿದ್ದು, ಆಫೀಸ್ಗಳು ಹಿಂಗೆ ಬೇಕಾದಷ್ಟು ಮಾಡಿದೆ. ಇದು ನಾಟಕದಿಂದ ಆಗಿದೆ. ಇದು ಒಂದೇ ಕಡೆ ಅಲ್ಲ, ಒಂದು 10-15 ಜಿಲ್ಲೆಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದೀನಿ. ಅದೊಂದು ನನಗೊಂದು ಆನಂದ ಆಗುತ್ತೆ. ಅದು ಶಾಲಾ ಕಟ್ಟಡಕ್ಕಿರ್ಬೋದು, ಆಮೇಲೆ ವಿದ್ಯಾರ್ಥಿ ವೇತನಕ್ಕಿರ್ಬೋದು, ಆದಮೇಲೆ ಯಾರ್ಯಾರಿಗೋ ಬಟ್ಟೆ ಬರೆ ಇಲ್ಲದೆ ಇರೋರಿಗೆ ಅತಿವೃಷ್ಟಿ ಆದಾಗ ಎಷ್ಟು ಸಾಧ್ಯವೋ ಅಷ್ಟು ಅದರಲ್ಲಿ ಒಂದರಲ್ಲಿ 25,000 ಕೊಟ್ಟಿರ್ಬೋದು, ಒಂದು 1 ಲಕ್ಷ ಕೊಟ್ಟಿರ್ಬೋದು, 1.5 ಲಕ್ಷ ಕೊಟ್ಟರು ನಮ್ಮ ಹುಡುಗರೆಲ್ಲ ಆನಂದವಾಗಿ ಬಂದು ಪಾತ್ರ ಮಾಡಿಬಿಟ್ಟು ಹೋಗೋರು.
ಮೈಕ್ ಮಾದೇಶ ಏನೋ ನಿನ್ ಸ್ಥಿತಿ ಅಲ್ಲ ಕಣೋ, ಮೈಕ್ ಹಿಡಿಯೋ ಕೈಗೆ ಯಾರೋ ಮಾಲಿಶ್ ಮಾಡ್ಬಿಟ್ಟಿದ್ದಾರೆ ಕಾಂಪೌಂಡರ್ ಬಿಟ್ಟ.
ಕನ್ನಡ ನಾಟಕ ಬಿಟ್ಟು ಇನ್ಯಾವುದೂ ಮಾಡ್ತಿರಲಿಲ್ಲ ನಾನು. ಕನ್ನಡ ಸಿನಿಮಾಗಳು ಬಿಟ್ಟು ಇನ್ಯಾವುದೂ ಹೆಚ್ಚಿಗೆ ಮಾಡಿಲ್ಲ ನಾನು. ಒಂದೇ ಒಂದು ಸಿನಿಮಾ ತೆಲುಗಿನಲ್ಲಿ ಮಾಡಿದ್ದು. ಅವರ್ ಟೌನ್ ಅಂತ ಒಂದು ಇಂಗ್ಲೀಷ್ ನಾಟಕ ತೊಗೊಂಡ್ರು ನಮ್ಮ ಡಿಪಾರ್ಟ್ಮೆಂಟಲ್ಲಿ, DDMನವರು.
DDMನವರು
ನಾನು ಸ್ಟೂಡೆಂಟ್ಸ್ ಅಲ್ಲ. ಆಗ ನಾನು ಅಲ್ಲಿ ಅವ್ರು ತಗೊಂಡ ತಕ್ಷಣ ನಾನು ತೀರ್ಮಾನದ ಬ್ಯಾಕ್ ಸ್ಟೇಜ್ ವರ್ಕರ್ ನಾನು, ನನಗೆ ಸಂಬಂಧ ಇಲ್ಲ, ನಾನು ಪಾತ್ರ ಮಾಡುವಂಥದ್ದಲ್ಲ ಇದು. ಸರಿ, ನಮ್ಮ ನಮ್ಮ ಮಿತಿ ಮಿತಿ ನಾವು ಅರ್ಥ ಮಾಡ್ಕೋಬೇಕಲ್ಲ, ಅವ ಅದ್ಭುತವಾದ ಇಂಗ್ಲೀಷ್ ಮಾತಾಡ್ಬೇಕು ಅದಕ್ಕೆ ಅಂತ.
ಇಂಗ್ಲೀಷು
ಜಾಕ್ಲಿನ್ ಹೆನಿ ಅಂತಲೋ ಯಾರೋ ಒಬ್ಬರು ಅಮೆರಿಕನ್ನ ಲೇಡಿ, ನಮ್ಮ ಪ್ರೊಫೆಸರು ಕರೆಸ್ಬಿಟ್ಟಿದ್ರು ಅವ್ರನ್ನ. ಅವರ ನಾಟಕ ಒಂದು ತಿಂಗಳು ಇಲ್ಲೇ ಕ್ಯಾಂಪ್ ನಮ್ಮ ಡಿಪಾರ್ಟ್ಮೆಂಟ್ ಹುಡುಗರಿಗೆ ಅಂತಲೇ ಮಾಡಿಸ್ಬಿಟ್ಟಿದ್ರು. ಹಾಂ ಸರಿ ಮಾಡಿದೆ. ನಾನು ಪ್ರೊಫೆಸರ್ ಸಿಕ್ಕಿದ ತಕ್ಷಣ, ಸರ್ ನನಗೇನು ಕೆಲಸ ಹೇಳ್ಬಿಡಿ, ಹಿಂದ್ಗಡೆ ಸ್ಟೇಜ್ ಏನು ಮಾಡ್ಬೇಕು ಹೇಳ್ಬಿಡಿ ಅಷ್ಟೇ, ಅಂತ ನಾಟಕದ ದಿವಸ ಏನು ಮಾಡಬೇಕು ಅವಕ್ಕೆಲ್ಲ ನಾನು, ಏಯ್ ನೀನು ಪಾತ್ರ ಮಾಡಬೇಕು ಸರ್, ಏನು ಹುಡುಗಾಟ ಆಡ್ತೀರಾ, ನಿಮ್ಗೆ ಗೊತ್ತಿದ್ದು ಹಿಂಗೆ ಅಂತ ಅಂತ ಅಂದ್ಬಿಟ್ಟು ನಾನು ಅವ್ರನ್ನ ದಬಾಯಿಸುವಂಥ ಪ್ರೀತಿಲಿ ಹೇಳ್ತಿದ್ದೆ. ಇಲ್ಲಿ ಕೇಳೋಣ ಬಾ, ಆಯಮ್ಮ ಸೆಲೆಕ್ಟ್ ಮಾಡೋದು ನಾನಲ್ಲ. ಅದಕ್ಕೆ ಕುಂಡ್ರಿಸ್ಕೊಂಡೆಲ್ಲ ಮಾತಾಡ್ತಾಯಿದ್ರು ಅವರು. ನೀವಿಂತು ಫಿಸಿಕಲ್ ಇದು ನೋಡ್ಕೊಂಡು ಅನೌನ್ಸ್ ಮಾಡ್ತಾಯಿದ್ರು. ನನ್ನ ನೋಡ್ಬಿಟ್ಟು ನೀವು ಅದೇನೋ ರೋಲು ಬೇಡ, ಅದೇನೋ ಸೂತ್ರಧಾರನ ರೋಲ್ ಮಾಡಿಬಿಡಿವ್ರ ಅಂತಂದ್ರು. ಬೇಜಾನ್ ಮಾತಾಡಬೇಕು ಸೂತ್ರಧಾರ ಅಂದರೆ ಪ್ರತಿ ಸೀನ್ನಲ್ಲೂ ಬಂದು ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಕಥೆದು ಕಂಟೆಂಟ್ಸ್ನ ಈಗ ನೋಡಿ ಅಂತ ಹೇಳ್ಬಿಟ್ಟು ಬಿಡಬೇಕು, ಗೊತ್ತಲ್ಲ ಸೂತ್ರಧಾರ ಅಂತ ಅಂದರೆ. ಅವನೇ ಮ್ಯಾನೇಜ್ ಮಾಡೋದು ಕಥೆನ ಕೊಂಡು ಅವು ಆಮೇಲೆ ಮರ್ತೋದ್ರ ಡೈಲಾಗ್ ಸೇರಿಸ್ಕೊಂಡೆಲ್ಲ ಹೇಳ್ಕೊಂಡು ಹೋಗ್ಬೇಕು ಏನೋ ಒಂದು ಕಥೆನ.
ಕತೆ ಕೊಂಡಿಯವನು.
ಇದು ನನಗೆ ಇಂಗ್ಲೀಷ್ ಫ್ಲೋನೇ ಇಲ್ಲ, ಎಂಥದ್ದೆಲ್ಲ ಬೇಡ ಅಯ್ಯೋಯ್ಯೋ ಅಂತ ಅಂದ. ಆಯಮ್ಮ ಅದೊಂಥರ ಅಮೆರಿಕನ್ ಆಕ್ಸೆಂಟ್ ಇಂಗ್ಲೀಷ್ ನಮ್ಗೆ ಅರ್ಥನೂ ಆಗ್ತಿರಲಿಲ್ಲ. ಸರಿ, ಅವಳು ನನ್ನ ಈ ಬೇರೆ ಚೇಷ್ಟೆಗಳನ್ನೆಲ್ಲ ನೋಡಿ, ಆ ಆರ್ಟಿಸ್ಟ್ಗಳದ್ದು, ನಾನು ಇನ್ಯಾರಾದ್ರೂ ನನ್ನ ಕನ್ನಡದಲ್ಲಿ ಮಾತಾಡೋ ಚೇಷ್ಟೆಗಳಿರ್ತಾರೆ, ಅದನ್ನು ನೋಡ್ಬಿಟ್ಟು ನಂಗೆ ಅವರೇ ಸೆಟ್ ಆಗ್ತಾರೆ ಸರ್, ಅವ್ರ ಧ್ವನಿ ಚೆನ್ನಾಗಿದೆ ಮಾಡಬೇಕು ಅಂತ ಮಾಡಿಸಿ ಒಪ್ಪಿಸ್ಬಿಟ್ರು, ಬಲವಂತ ಮಾಡಿಬಿಟ್ರು. ಆಮೇಲೆ ಒಂದು ಐಡಿಯಾ ಕೊಟ್ಟಲ್ಲ ಆ ಪ್ರೊಫೆಸರ್ಗೆ, ಅವರು ಇಂಗ್ಲೀಷ್ ನಮ್ಮ ಇಂಗ್ಲೀಷ್ ನಾನು ಹೇಳ್ಕೊಡೋ ಇಂಗ್ಲೀಷ್ ಥರ ಬೇಡ, ಆಮೇಲೆ ಒಳ್ಳೆ ಇಂಗ್ಲೀಷು ಬೇಕಿಲ್ಲ ನನಗೆ. ಒಬ್ಬ ರೈತ ಅವನು, the narrator is a farmer. ಆ ಫಾರ್ಮರು ಅವ್ನ ಲೋಕಲ್ ಲ್ಯಾಂಗ್ವೇಜಲ್ಲಿದ್ರೆ, ನಾವು ಮಾಡಿರೋದು ಅಲ್ಲಿ ಅಲ್ಲಿ ಇದಿರ್ತದೆ, ಸ್ಲ್ಯಾಂಗ್ ಬೇರೆ ಇರ್ತದಲ್ಲ ಹಳ್ಳಿಗಳ ಕಡೆ ರೈತರು, ಆ ಲ್ಯಾಂಗ್ವೇಜ್ನಲ್ಲಿ ನಾವು ಮಾಡಿಸಿರೋ ನಾಟಕ. ಇಲ್ಲಿ ನಿಮ್ಮೂರಿನ ಕನ್ನಡ ಊರಿನಲ್ಲಿ ಕನ್ನಡ ಮಾತಾಡ್ತಾರೆ, ಆ ಇಂಗ್ಲೀಷ್ನ ಕನ್ನಡದಲ್ಲಿ ಹಂಗೆ ಮಾತಾಡೋಕ್ಕೆ ಹೇಳಿ, ತಪ್ಪಾದರೂ ಯೋಚನೆ ಮಾಡ್ಬಿಡಿ, ತಪ್ಪಾದರೂ ಸಂತೋಷ ಅಂತ ಅಂದ್ಲು. ಒಳ್ಳೆ ಇಂಗ್ಲೀಷ್ಗಾರ ಅಲ್ಲ ಅವನು,
ವೃತ್ತಿಲ್ ರೈತ,
ರೈತ. ಅವನು ಎಷ್ಟು ಬೇಕೋ ಅಷ್ಟು ಕಮ್ಯುನಿಕೇಷನಿಗೆ ಕಲ್ತ್ಕೊಂಡಿರ್ತಾನೆ ಅಂತ ನನ್ನ ಹತ್ರದಲ್ಲಿ. ಓ ಹಿಂಗಾದ್ರೂ ಮಾಡ್ತೀನಿ ಬಿಡಿ ಸರ್ ಅಲ್ಲಿ ಅಂತ ಹೇಳಿದೆ. ಆಮೇಲೆ ನನಗೆ ರಿಹರ್ಸಲ್ಲು ಅವ್ರ ಜೊತೇಲಿಲ್ಲ, ಯಾಕೆ ಲಿಂಕೇ ಇಲ್ವಲ್ಲ ಅವ್ರಿಗೆ. ಒಂದು ಸೀನ್ ಮುಗಿದಾದ್ಮೇಲೆ ನಾನು ಬಂದು ನಿಂತ್ಕೊತೀನಿ. ಹಾಂ, ಯಾವ ಸೀನ್ ನೋಡಿದ್ರಲ್ಲ ಇದು ನಾಟಕ, ಇದು ಈ ಥರದ್ದು ಹಿಂಗೆ, ಇದೇನಾಗುತ್ತೆ ಗೊತ್ತಾ, ಇನ್ನು ಮುಂದೆ ನೋಡಿ ಕುತೂಹಲ ಅಂತ ಹಿಂಗೆ ಇದನ್ನು ಬೆಳೆಸೋದು ನಾವು, ಕುತೂಹಲ ಮೂಡಿಸೋವಂಥದ್ದು. ಅವಳೇ ಮಾಡಲು ನೀವು ಬೇಡ ಇಲ್ಲಿ ಕಲೀಲೇಬೇಡಿ. ಆಮೇಲೆ ಎಲ್ಲರೂ ನಗೋರು ನನ್ನ ಇಂಗ್ಲೀಷ್ಗೆ, ಧೈರ್ಯ ಬೇರೆ ಬಂಡದ ಥರ ಹೇಳ್ಬಿಡ್ತಿದ್ದೆ ನಾನು, ತಪ್ಪು ಗ್ರಾಮರು, ಅದಕ್ಕೆ ನಕ್ಬಿಡೋರು. ಆಮೇಲೆ ಅವಳು ನನಗೆ ಅದು ನೋವಾಗುತ್ತೆ ಅನ್ಕೊಂಡು, ನೋವೇನಾಗಲ್ಲ ಬಿಡಮ್ಮ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀನಿ, ನಾನು ಯಾಕೆ ನೋವು ಮಾಡಲಿ, ಲ್ಯಾಂಗ್ವೇಜ್ಗೂ ಅದಕ್ಕೂ ಏನು ಸಂಬಂಧ ಅಂತಲೂ ರಿಕ್ವೆಸ್ಟ್ ಮಾಡಿದೆ. ಅವಳೊಂದು ಮನೆ ಮಾಡಿಕೊಟ್ಟಿದ್ರಲ್ಲಿ, ನೀನೊಂದು ಕೆಲಸ ಮಾಡು, ಈ ರಿಹರ್ಸಲ್ನಲ್ಲಿ ಸುಮ್ಮನೆ ಕೂತ್ಕೊಂಡು ನೀನು ನೋಡ್ತಾ ಹೋಗು, ಬೆಳಗ್ಗೆ 9 ಗಂಟೆಗೆ ತಿಂಡಿ ಟೈಮಿಗೆ ನಮ್ಮ ಮನೆಗೆ ಬಂದ್ಬಿಡು, 2 ಅವರ್ಸ್ ನಿನಗಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ ಅಂತ. ಕನ್ನಿಂಗ್ಹ್ಯಾಮ್ ರೋಡು ಅವ್ರಿಗೆ ಏನೋ ಒಂದು ಮನೆ ಬಾಡಿಗೆ ಸಿಕ್ಕಿದ್ದು. ಅಲ್ಲಿ ಹೋದ್ರೆ ಒಬ್ಬಳೇ ಹೆಂಗಸು ಪಾಪ, ವೆರಿ ಗ್ರೇಟ್ ಲೇಡಿ. ಅವಳು ಬೆಳಗ್ಗೆ ತಿಂಡಿ ನಮ್ಮ ಬ್ರೇಕ್ಫಾಸ್ಟ್ ಸ್ಟೈಲು ಆಮ್ಲೆಟ್ ಮೊಟ್ಟೆ ಅಂತ, ಹ್ಞೂ ಕೊಡಿ, ಯಾವ್ದಾದ್ರು ತಿನ್ನಲೇಬೇಕಲ್ಲ ಅದು. ಅವೆಲ್ಲ ನೋಡಿ ಸರಿಯಾಗಿ ಕಂಡಿಲ್ಲದೆ ಇರೋರೆ ಅಲ್ವ ನಾವು, ತಿಂತೀನಿ ಅಂತ ಅಂದ್ಬಿಟ್ಟು ತಿಂದು. ಆಮೇಲೆ before that you want wine ಅಂತ, ಇಲ್ಲ ಇಲ್ಲ, ಅಭ್ಯಾಸ ಇತ್ತು ನನಗೆ ಅಷ್ಟೊತ್ತಿಗಾಲೆ. ಅವಳ ಮುಂದೆ ಪಾಪ ಗುರು ಥರ ಇದ್ದಂಗಿದಾರಲ್ಲ ಅಂತ ಅಂದ್ಬಿಟ್ಟು, hello if you have you please, ನಾನು I will take ಅಂತ ಏನೋ ಹಿಂಗೆ.
director,
ಸರಿ. ಸೊ ಬೆಳಗ್ಗೆ ದಿನ ನಮಗೆ wine and breakfast, English breakfast.
English breakfast.
ಆಮೇಲೆ ನಾನು ಮನೆಯಿಂದ ಏನಾದರೂ ಒಂದು ಇಲ್ಲಿಂದ ಒಂದು ಒಳ್ಳೆ ದೋಸೆ ಪಾಸೆ ಎಲ್ಲ ತೊಗೊಂಡೋಗಿವ್ನಿ ಅವ್ರಿಗೆ ಕೊಡೋಕ್ಕೆ ಅಂತ ಅಂದ್ಬಿಟ್ರು. ಸೊ ಫ್ರೆಂಡ್ ಆಗ್ಬಿಟ್ಟು ಕ್ಲೋಸ್ ಆಗ್ಬಿಟ್ರು. ಆಮೇಲೆ ನೀನು ಈ ಥರ ತಗೋ, ನಾನು ಇಷ್ಟು ಕಂಟೆಂಟ್ ಹೇಳ್ತೀನಿ, ನಿನಗೆ ಹೆಂಗೆ ಬರುತ್ತೋ ಹಂಗೆ ಹೇಳ್ಕೊ, ಇದನ್ನು ಹೀಗೆ ಹೇಳಬೇಕು ಅಂತ there is no binding. Other ರೋಲ್ಗಳಿಗೆ ಹೀಗೆ ಹೇಳಬೇಕು ಅಂತ ಹೇಳ್ತೀನಿ ನಾನು. For this character there is no ಕಾನ್ಫಿಡೆಂಟಾಗಿ ಹೇಳಬೇಕು ನೀನು ಅಷ್ಟೇ. Communication important, grammar is not important ಅಂತ. ಬಿಡಿ ಚೆಕ್ ಅಂತ ಆಮೇಲೆ ಶುರು ಇಡೀ ಕುತೂಹಲ ಈ ಹುಡುಗರಿಗೆ, ಏನು ದಿನ ಬೆಳಿಗ್ಗೆ ಹೋಗ್ತಾನೆ, ಇಲ್ಲಿ ಬಂದು ರಿಹರ್ಸಲ್ಲೇ ಮಾಡಲ್ಲ, ಅಲ್ಲಿ ಮಾಡಿಸ್ತಾನೆ ಇಲ್ಲ ಅವರು. ಏನು ಮಾಡಿದ್ರೆ ನಾನು ತಿಂಡಿ ತಿಂದ ಕಡೆ ವೈನ್ ಕುಡಿದ ಕಡೆ ಅವ್ರಿಗೆ ಹೊಟ್ಟೆ ಉರ್ಸೋದು. ಆಮೇಲೆ ಪ್ರೊಫೆಸರು ಕೂಡ 2-3 ಸತಿ ರಿಹರ್ಸಲ್ ನೋಡೋಕೆ ಬಂದು ಕೂತವ್ರೆ. ನನ್ನ ಪಾತ್ರ ಜಂಪ್, ನೆಕ್ಸ್ಟ್ ಸೂತ್ರಧಾರ, ನೆಕ್ಸ್ಟ್ ಕಟ್. ಅವ್ರ ಪ್ರೊಫೆಸರ್ ಯಾಕೆ ಅವ್ರ ಕೈ ಸ್ವಲ್ಪ ಮಾಡಿಸಿ ಅಂತಂದೆ. No on the at the time of show you please see how is going to perform ಅಂತ ಅಂದ್ಬಿಟ್ಟು ಅವ್ರಿಗೂ ಹೇಳ್ಬಿಟ್ರು, ಏನಯ್ಯ ಏನು ಮಾಡ್ಬಿಟ್ಟಿದೀಯ ಅವಳಿಗೆ, ಇಷ್ಟೊಂದು ಪ್ರೀತಿಸ್ಕೊಂಡಿದ್ದಾಳೆ ನಿನ್ನ.
ಸಾರು ಮಾಡ್ತೀಯಾ? ಮುದ್ದೆನೂ ಮಾಡ್ತೀಯಾ?
ಖಂಡಿತ ಮಾಡ್ತೀನಿ, ಖಂಡಿತ ಕೊಡ್ತೀನಿ.
ಸಾಯಂಕಾಲ ನಂಗೂ ಸಿಗುತ್ತಾ? ಅಯ್ಯೋ, ಎಲ್ಲಿದ್ರು ಹುಡಿಕೊಂಡು ನಾಟಿ ಸೊಪ್ಪು ತಿನ್ಬಿಡು.
ಆಮೇಲೆ ಶೋ ಬಂತು ಅಲ್ಲೇ DDM ಅಲ್ಲಿ ಅಲ್ಲ ಮಾತನಾಡ್ಸೋದು. ಫಸ್ಟೇ ಎಂಟ್ರಿ ನಂದೇ ಸರ್. ಕಾನ್ಫಿಡೆಂಟಾಗಿ ಹೊಡಿತಾ ಇದ್ದೀನಿ, ಪ್ರೊಫೆಸರ್ ನಗ್ತಾ ಇದ್ದಾರೆ, ಏನು ಬಂಡರೆ. ಆಮೇಲೆ ತಪ್ಪು ತಪ್ಪಿದೆ ಇಂಗ್ಲೀಷು ಬೇಕದೇ ಅಂತ ಹಾಕ್ಸಿರೋದ್ರಿಂದ ಅದು ಭಾಳ ಹಿಡಿಸ್ಬಿಡ್ತು ಜನಕ್ಕೆ, ತಲುಪ್ತಾ ಇದೆ. ಪ್ರೆಸೆಂಟ್ ಟೆನ್ಸೋ ಪಾಸ್ಟ್ ಟೆನ್ಸೋ ವಿಚಾರ ಹೇಳ್ಬೇಕು, ನಾನು ಹೇಳ್ತಾ ಇದ್ದೀನಿ. ಹೇಳೆಲ್ಲ ಆದಮೇಲೆ ಇಡೀ ನಾಟಕದಲ್ಲಿ ಬೆಸ್ಟಾಗಿ ಕಾಣಿಸಿದ್ದು ನಾನೇನೆ. ಬಂದು ಪ್ರೊಫೆಸರ್ ತಪ್ಕೊಂಡ್ರು, ಇದನ್ನು ನನಗೆ ಕಲ್ತಿದ್ದರು, ಹ್ಞೂ ಸರ್ ಇದನ್ನೇ ಕಲ್ತಿದ್ದು ಅಂತಂದು. ಆಮೇಲೆ ಏನು ಎಲ್ಲ ಗುಡಿಯೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೆ ಅಂತ ಇತ್ತು ಸರ್ ಮುಂಚೆ, ಅವ್ರು ಕಲ್ಸ್ಕೊಂಡು ಕೊಟ್ಟರು ಅಷ್ಟೇ. ಆ ನಾಟಕ ಹಂಗೆ ಸಕ್ಸಸ್ ಆಗಿ ಆ ಎಂಬೊಂದು ಡಿಮ್ಯಾಂಡ್ ಬಂತು. ಎಲ್ಲಿಗೆ ನಮ್ಮ ಅಲ್ಲಿ ಇನ್ಸ್ಟಿಟ್ಯೂಟ್ ಎಲ್ಲ ಇದ್ದಾವೆ, ಬಂದ್ಬಿಡು ನೀನು ಅಲ್ಲಿ ಒಳ್ಳೆ ನಾನು ಟ್ರೈನಿಂಗ್ ಕೊಡ್ತೀನಿ ನಿನಗೆ. ಮನೇಲಿ ಅದೇ ಹೇಳೋದಲ್ಲ, ನಿಮ್ಮಮ್ಮನವರು ನೀನು ಮದುವೆ ಮಾಡ್ಕೋ ಬೇಕಾದ್ರು ಹೋಗು, ಮದುವೆ ಮಾಡ್ಕೋಬೇಕಾದ್ರು ಏನು ಮಾಡ್ಕೊಂಡು ಮದುವೆಗೆ ಹೋಗ್ಲಿ ನಾನು ಅಲ್ಲಿಗೆ ಅಂತ.
ತಿಮ್ಮಮ್ಮನವರು
ಅದು ಅಷ್ಟೊಂದು. ಆಮೇಲೆ ಇನ್ನೂ ನನಗೆ ಕಾನ್ಫಿಡೆನ್ಸು ಇರಲಿಲ್ವಲ್ಲ, ಅಲ್ಲಿ ಹೋದ್ರೆ ತಾನು ಏನು ಮಾಡೋಕ್ಕೆ, ಖುಷಿಯಾಗಿ ಆನಂದವಾಗಿ ಶೋ ಮಾಡೋದು. This is English ನಾಟಕದ ಒಂದು ನನ್ನ ಒಂದೇ ಶೋನೇ ಮಾಡಿದ್ದು.
ಒಂದೇ ಶೋ ಆಗಿದ್ದು, Student production.
ಆಮೇಲೆ ಸ್ಟೂಡೆಂಟ್ ಪ್ರೊಡಕ್ಷನ್ ಟ್ರೈನಿಂಗ್ ಅಂತ ಅವ್ರು ಹೊರಟೋದ್ರು. ಆಮೇಲೆ ನಾವು ಮಾಡೋದಕ್ಕೆ ಪ್ರೊಫೆಸರ್ ಹೇಳಿದ್ರು, ಬೇಡ ಬಿಡಿ ಸರ್, ಅದೇನು ನಮ್ಮ ಜನಕ್ಕೆ ಅರ್ಥ ಆಗಲ್ಲ ಏನಿಲ್ಲ, ನಮ್ಮ ಟೀಮ್ ಹೆಂಗಿದೆ ಕನ್ನಡಿಗರೇ ಇರ್ತಕ್ಕಂಥ ಏರಿಯಾ, ಅದರಿಂದ ಬೇಡ ಅಂತ ಅನ್ಕೊಂಡು ಸುಮ್ಮನೆ. ಅಷ್ಟೊತ್ತಿಗೆ ನಮ್ಮದು ಕೋರ್ಸ್ ಮುಗಿದೋಯ್ತು.
ಜಾಕ್ಪಾಟ್ ಜಾಕ್ಪಾಟ್ ಹೊಡೆದಂಗೆ, ಅಂದ್ರೆ ಈ 2020 ಮ್ಯಾಚ್ ಗೆದ್ದಂಗೆ. ಅದಕ್ಕೆ ಸ್ಪೆಷಲ್ ಡೇ.
ಒಂದು ಹಿಂದೆ ನಾಟಕ ಉತ್ತಮ ಪಡೆದರೆ ಅಂತ ಒಂದು ನಾಟಕದ ಕಥೆ ಹೇಳಿದ್ದೆ, ಅದ್ರೊಳಗೆ ಇನ್ನೊಂದು ನಡೆದ ಘಟನೆ ಗೊತ್ತಾಯಿತು. ಒಂದು ಸೀನು ಶುರು ಆಗಬೇಕು, ಎಲ್ಲ ಸೀನ ತಪ್ಪು ತಪ್ಪು ಮಾಡಿದ್ದೀನಲ್ಲ ನಾನು, ಬೊಮ್ಮರಸ ಪಂಡಿತ, ಸಕ್ಕ, ಆ ಸೂತ್ರಧಾರ ಎಲ್ಲ ಮಾಡಿದ್ನಲ್ಲ. ಅದರಲ್ಲಿ ಮ್ಯಾನೇಜರ್ ಅಬ್ಬಬ್ಬ ವೆಂಕಟೇಶ್ ಅಂತ ಅವನೊಬ್ಬ ದೊಡ್ಡ, ಅವನ ಹೆಸರು ವೆಂಕಟೇಶು, ಅವನ ನಾಟಕದಲ್ಲಿ ಯಾವುದೋ ಅಬ್ಬಬ್ಬ ಅನ್ನೋ ಡೈಲಾಗ್ ಇತ್ತು, ಅದಕ್ಕೆ ಅಬ್ಬಬ್ಬ ವೆಂಕಟೇಶ್ ಅಂತ ಮಾಡ್ಕೊಂಬಿಟ್ಟ ಅವನ್ನ. ಪ್ರಸನ್ನ ಅವರು ಕ್ಲೋಸ್ ಎಲ್ಲ, ಅದಕ್ಕೋಸ್ಕರ ಆಯಿತು. ಅವರು ಒಳ್ಳೆ ಆಫೀಸರಾಗಿ ರಿಟೈರ್ಡ್ ಆದ ಇತ್ತೀಚೆಗೆ. ಆಮೇಲೆ ಒಂದು ಸೀನು ನೆಕ್ಸ್ಟ್ ಸೀನ್ ಕಟ್ಟಾಗಿ ನಮ್ಮವೆಲ್ಲ ಇನ್ನೊಂದು ಸೀನ್ ಬರ್ಬೇಕು ಯಾರೋ, ಒಂದು 30 ಸೆಕೆಂಡ್ ಆದರೂ ಕೂಡ ಸೀನಲ್ಲಿ ಯಾರೂ ಬರ್ತಾ ಇಲ್ಲ, ಸ್ಟೇಜ್ ಮೇಲೆ ಲೈಟ್ ಹಾಕ್ಬಿಟ್ಟವ್ರೆ, ಯಾರು ಹೋಗೋದು ಗೊತ್ತಿಲ್ಲ. ಅವ್ನು ಇದೇ ಅಬ್ಬಬ್ಬ ವೆಂಕಟೇಶ್ ಬೈತಾ ಇದ್ದಾನೆ, ಅವ್ನ ಮ್ಯಾನೇಜರ್ ಬೇರೆ ಇನ್ಚಾರ್ಜ್ ಅವನೇನೆ, ಯಾವ ಅಯೋಗ್ಯ ಬಡ್ಡಿ ಮಗ ಯಾವ ಬರ್ತಿಲ್ಲ, ಎಲ್ಲೋದ್ನ ಅವನು, ಅವ್ನು ಚಂದ್ರು ನನ್ನ ನೋಡ್ರೋ, ಅಲ್ಲಿಂದ ಕಿರ್ಚ್ಕೊತಾನೆ ಸೈಡ್ ವಿಂಗ್ಸಿಂದ. ಇದು ಪ್ರಸನ್ನ ಆ ಕಡೆಯಿಂದ ಕೂತ್ಕೊಂಡಿದ್ದವರು ಭಾಳ ಕಿರ್ಚಾಡೆಲ್ಲ ಆದಮೇಲೆ ಪ್ರಸನ್ನ ಈ ಕಡೆಯಿಂದ ಏನೇನೋ ಪ್ರಯತ್ನ ಪಟ್ಟವ್ರು, ಅವ್ನಿಗೇನು ಹೇಳಕ್ಕೆ ಕೇಳಿಸಿಲ್ಲ. ಅಲ್ಲಿ ಹಾಸಿಂಗಿದ್ದ ಒಂದು ಬಂದು ಪೈ ಹಿಡಿದು ತಲೆ ಮೇಲೆ ಒಂದು ಕೊಟ್ಟು ಸ್ಟೇಜಿಗೆ ತಳ್ಳವ್ರೆ. ಅಂದರೆ ನೀನೇ ನನ್ನ ಮಗನೇ ಹೋಗಿ ಮಾತಾಡು,
ವೆಂಕಟೇಶ
ಅವನೇ ಸೀನ್ಗೆ ಹೋಗ್ಬೇಕು, ಅವನು ಎಲ್ರಿಗೂ ಬೈತಾ ಅವ್ನು ಹಿಡ್ಕೊಂಡು ಅಲ್ಲಿ ಸಿಗರೇಟ್ ಸೇದಕ್ಕೆ ಹೋಗ್ಬಿಡ್ತಾರೆ, ಅಲ್ಲೆಲ್ಲ ಕೂತ್ಕೊತಾರೆ ಅಂತ. ಅವನು ಹಿಂಗೆ ಇತ್ತಲ್ಲ ಸ್ಟೇಜಿಗೆ ನಿಂತಿದ್ನಲ್ಲ, ಹೇಳಂತ ನೀನೇ ಹೋಗ ಅಂತ ತಟ್ಟವ್ರೆ, ಹೋಗಿ ಬಿದ್ದುಬಿಟ್ಟ. ಅವನಿಗೆ ಬಿದ್ದವನಿಗೆ ಇನ್ನೂ ಮರ್ತೋಯ್ತು, ನಮ್ಗೆ ಏನು ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಈಗ ಪ್ರಸನ್ನ ನೋಡ್ದ, ಆ ಕಡೆ ಕೊಟ್ಟದ.
ಎಕ್ಸಿಟ್.
ಆ 5-6 ಇನ್ಸಿಡೆಂಟ್ ಜೊತೆ ಒಳಗಿದ್ರು ಒಂದು ನಿಂತ್ಕ ಆ ಅಬ್ಬಬ್ಬ ವೆಂಕಟೇಶ್ ಪುಸ್ತಕ ಎಲ್ಲ ಬರೆದ, ಆಮೇಲೆ ಟ್ರಾನ್ಸ್ಲೇಷನ್ ಎಲ್ಲ ಮಾಡ್ದ. ದೊಡ್ಡ ಆಫೀಸರು ಕಾಲ ನಾನು ನಾಟಕದಲ್ಲಿ ಹುಚ್ಚು ಎಲ್ಲರೂ ಮಾಡ್ತೀವಲ್ಲ ಹಾಗೆ.
ಸ್ಕಾಲರ್ ಆಗ್ಬಿಟ್ರು.
ಆಮೇಲೆ ಅವನಿಗೆ ಗಾಬರಿ ಆಗ್ಬಿಟ್ಟು ಅವನು ಅವನದೇ ಸೀನು ನೋಡ್ಕೊಂಡಿಲ್ಲ, ಎಲ್ರೂ ಬೈತವನು ಮ್ಯಾನೇಜರ್ ಅಲ್ಲ ಅವನು, ಮ್ಯಾನೇಜರ ನೀನು, ನಿಂದೇ ಸೀನು ಹೋಗ ಅಂತ ಕೇಳಿಸಿದ ತಕ್ಷಣ ಡೈಲಾಗ್ ಮರ್ತೋಯ್ತು. ಈ ಕಡೆಗೆ ಬಂದ್ಬಿಟ್ಟೆ ನಮ್ಮ ಕಡೆಗೆ. ನಾವು ಒಳ್ಳೆ ಆರ್ಟಿಸ್ಟಪ್ಪ, ನಮ್ಮ ಕೊಲ್ಲಿಗಂತ ಒಬ್ಬ ಸಿಕ್ಕದ ಅಂತ ನಾವು ತಪ್ಕೊಂಡು, ಇಂಥ ತಪ್ಪು ಮಾಡೋರು ಬೇಕಾದಷ್ಟು ಜನ ಇದ್ದಾರಲ್ಲ ಅಂತ. ಅದು ಆ ನಾಟಕದಲ್ಲಿ ಆಗಿದ್ದಂತೆ.
ನಿಮ್ಮ ಅಕ್ಕ ಕಲ್ಯಾಣಿ ಬಗ್ಗೆ ಅಲ್ಲಯ್ಯ, ನಾನು ನನ್ನ ಕುದುರೆ ಕಲ್ಯಾಣಿ ಬಗ್ಗೆ ಮಾತಾಡಿದ್ದು.
ವಿಗಡ ವಿಕ್ರಮರಾಯಿಂದ ಇನ್ನೊಂದು ನಾಟಕ, ವಿಗಡ ವಿಕ್ರಮರಾಯ ಅನ್ನೋ ನಾಟಕ ಸಂಸೊಂದು, ಅದರದ್ದು ಇಂಡಿಯಾಕ್ಕೆ ಇದು ಲೋಕಲೈಸ್ ಮಾಡಿದ್ದಿದ್ದೇ ಹುತ್ತ ಹೋಗ್ಬಿಟ್ಟಿದ್ದಾರೆ ವಿಕ್ರಮರಾಯ ಅಡಾಪ್ಟೇಷನ್.
ಅದರ ಲೋಕಲ್ ಅಡಾಪ್ಟೇಷನ್.
ಆ ಒರಿಜಿನಲ್ ವಿಗಡ ವಿಕ್ರಮರಾಯದ್ದು ಯಾವುದೋ ಒಂದು ನಾಟಕದಲ್ಲಿ ಪಾತ್ರ ಮಾಡಬೇಕಾಗಿ ಬಂತು ನಮಗೆ. ಅದು ಸಡನ್ನಾಗಿ ಅರ್ಜೆಂಟಾಗಿ ಒಂದು ಯಾವುದೋ ಒಂದು ಇದಕ್ಕೆ ಉತ್ಸವಕ್ಕೇನೋ ಅದರಲ್ಲಿ ನಾನು ಪಾತ್ರ ಮಾಡಿದ್ದೆ, ಒಬ್ಬ ಮಂತ್ರಿ ಪಾತ್ರನ ಮಂತ್ರಿ ಮಾಡಿದ್ದೆ. ಸೊ ಕಲಾಕ್ಷೇತ್ರದಲ್ಲಿ ನಾಟಕ ಎಲ್ಲ ಮಾಡ್ತಾಯಿದ್ದು, ಅದೊಂಥರ ವೃತ್ತಿ, ಅರ್ಧ ವೃತ್ತಿ ರಂಗಭೂಮಿ ಥರದಲ್ಲಿ. ಅದರಲ್ಲಿ ನಾನು ಮಂತ್ರಿ ಕತ್ತಿ ಗಿತ್ತಿ ಎಲ್ಲ ಕೊಟ್ಟಿದ್ರು, ಅದು ಸೀನೆಲ್ಲ ಇತ್ತು. ಅದು ಅಲ್ಲಿ ಮೇಕಪ್ಪು ಮನ್ಗೂ ಡೈರೆಕ್ಟ್ರಿಗೂ ಮೇಕಪ್ ಮ್ಯಾನ್ಗೂ ಇನ್ಯಾರಿಗೂ ಜಗಳಗಳು ಆಗ್ತಿತ್ತು. ಏನೋ ದುಡ್ಡು ಪಟ್ಟು ವೃತ್ತಿ ಅದೆಲ್ಲ ಆಯಿತು. ನಾಟಕ ಮಾಡ್ದೆ ನಾನು ಕತ್ತಿ ಗಿತ್ತಿ ಹಾಕೊಂಡು ಕಿರೀಟ ಇಟ್ಕೊಂಡು ಒಂದು ಮಹಾಮಂತ್ರಿ ಎಲ್ಲ ಪಾತ್ರ ಮಾಡ್ತೀನಿ. ನಾಟಕ ಮುಗಿದ ತಕ್ಷಣ ನನ್ನ ಬಟ್ಟೆ ಎಲ್ಲ ಬಿಚ್ಚಿ ಅವ್ರಿಗೆ ಕೊಟ್ಟಿರ್ತೀವಿ, ಪ್ರೊಫೆಷನಲ್ ಮಾಡೋ ಅವ್ರ ಟ್ರಂಕ್ ಒಳಗೆ ಇಟ್ಟಿರ್ತಾರೆ. ತಿರ್ಗಿ ಅದನ್ನು ತಕ್ಕೊಟ್ಬಿಟ್ಟು ಈ ಡರ್ಟ್ನೆಲ್ಲ ಅದರೊಳಗೆ ಇಟ್ಕೊಂಡು ಬೀಗ ಹಾಕೊಂಡು ತಗೊಂಡು ಹೋಗ್ಬೇಕು. ಅದು ಇದ್ರ ಬಟ್ಟೆಗಳು, ಮಹಾರಾಜರದು ಇದೆಲ್ಲ ಬಟ್ಟೆ ಇದ್ದಾವೆ. ನಾನೆಲ್ಲ ಹಾಕೊಂಡು ನನ್ನ ಬಟ್ಟೆ ಕಳೆದೋಗ್ಬಿಟ್ಟು ಅದು ಜುಬ್ಬ ಪೈಜಾಮ ಅಲ್ಲಿ ಕೊಟ್ಟಿದ್ದೆ. ಈಗ ನಾಟಕ ಎಲ್ಲ ಮುಗಿದ್ಬಿಟ್ಟು ಒಬ್ಬೊಬ್ಬರು ಹೊಟ್ಟೋಗ್ಬಿಟ್ಟಿದ್ದಾರೆ, ಇವನ್ ಹುಡುಕ್ತೀನಿ ಸಿಗ್ತಾನೆ ಇಲ್ಲ ಕಾಸ್ಟ್ಯೂಮ್ನ.
ಆ ಮೇಕಪ್ ಕಾಸ್ಟ್ಯೂಮರು,
ಹಾಂ, ಎಲ್ಲೋದು ಎಲ್ಲೋದು ಜಗಳ ಆಗ್ಬಿಟ್ಟಿದೆ ಅವ್ರಿಗೇನೋ ಅದೇನೋ ಕತೆ, ಅವ್ನು ಪತ್ತೆ ಇಲ್ಲ, ಟ್ರಂಕ್ ಬೀಗನೂ ಇಲ್ಲ, ನನ್ನ ಬಟ್ಟೆ ಅದರೊಳಗಿದ್ದಾವೆ, ನಾನು ಹಾಕೊಂಡಿರೋ ಬಟ್ಟೆ ಇವು.
ಮಂತ್ರಿ ಬಟ್ಟೆ,
ಅವ್ರ ಕೊನೆಗೆ ಅವ್ರು ಹೇಳಿದ್ರು, ಸರ್ ಅದೇನೋ ನಾವು ಬೆಳಗ್ಗೆ ಸರ್ ಮಾಡ್ಕೊಳ್ಳೋಣ, ಹೆಂಗೂ ಸಿಗ್ತಾನೆ, ನೀವು ಹಿಂಗೆ ಹೋಗ್ಬಿಡಿ ಸರ್ ಅಂತ ಅಂದರು. ಎಲ್ಲಿಗೆ? ಚಾಮರಾಜಪೇಟೆಗೆ ಹೋಗ್ಬೇಕು ನಾನು.
ನಿಮ್ಮ ರೂಮು, ಅದೇ ಕಲಾಗಂಗೋತ್ರಿ ರೂಮು,
ಹಾಂ, ನನ್ನ ರೂಮ್ ಇರೋದು ಕಲಾಗಂಗೋತ್ರಿ ರೂಮು, ಅಲ್ಲಿಗೆ ಹೋಗ್ಬೇಕು. ಮಕ್ಕಳು ಕುಟ್ಟದ ಪಕ್ಕದಲ್ಲಿ ಹಾಸಿ ಡ್ರೆಸ್ ನಂದು ಭಾಳ ಚೆನ್ನಾಗಿದೆ, ಮಂತ್ರಿ ಡ್ರೆಸ್ಸು, ಕಿರೀಟ, ಕತ್ತಿ ಸೊಂಟದಲ್ಲಿ.
ಮೈಸೂರು ಮಹಾರಾಜರ ಮಂತ್ರಿ,
ನಾನು ತಂದಿರೋದು ಸೈಕಲ್ಲು, ಕಲಾಕ್ಷೇತ್ರಕ್ಕೆ ಬಂದಿರೋದು ಸೈಕಲ್ಲು ಸಹ. ಈಗ ಇವ್ರು ಹಿಂಗಂದು ಬಿಟ್ರಲ್ಲ ಅಂತ. ಸರಿ ಬಟ್ಟೆ ಇಲ್ವಲ್ಲ, ಹೆಂಗೂ ಹೋಗ್ಬಿಡಿ ಸಹ, ಇನ್ನೇ ಮಲಿಕೊಳ್ಳೋದಲ್ವ, ಬೆಳಗ್ಗೆ ನೋಡ್ಕೊಳ್ಳೋಣ ಅಂತ ಹೇಳಿ ಹೊರಟ್ಬಿಟ್ಟೆ.
ಅದೇ ಕಾಸ್ಟ್ಯೂಮಲ್ಲಿ
ಸರಿ 10:30 11 ಗಂಟೆ ಆಗೋಯ್ತಲ್ಲ ಕತ್ಲೆ, ಇದು ತೆಗ್ಯಂಗಿಲ್ಲ, ಅದು ಅದೆಲ್ಲ ಹೊಡೆದು ಪಡೆದು ತಗೋಬೇಕು ಅನ್ನೋ ಥರ ಅದೇನೋ ಒಂದು ಪ್ರೋಟೋಕಾಲ್ ತಾನೆ.
ಬೀಗ ಇಲ್ಲ.
ಅದು ಅಲ್ಲಿಟ್ಟವನೋ ತಗೊಂಡೇ ಹೋಗ್ಬಿಟ್ಟವನೋ ನನ್ನಂದ ಗೊತ್ತಿಲ್ಲ. ಆಮೇಲೆ ಸರಿ ಸೈಕಲ್ ತಗೊಂಡು ನನಗೆ ನಗು, ಮಹಾರಾಜ ಸೈಕಲಲ್ಲಿ ಹೊರಟು.
ತುಳ್ಕೊಂಡು ತುಳ್ಕೊಂಡು ಇದ್ರ ಹತ್ರಕ್ಕೆ ಹೋದೆ ಸರ್. ಕೆಂಪೇಗೌಡ ಮೆಡಿಕಲ್ ಕಾಲೇಜ್ ಪಕ್ಕದಲ್ಲಿ ಸರ್ಕಲ್ ಇದೆಯಲ್ಲ ಒಂದು ಮಕ್ಕಳ ಕೂಟದ ಸರ್ಕಲ್, ಹೌದು.
ಮಕ್ಕಳು ಕೂಡ ಸರ್ಕಲ್ಲು.
ಅಲ್ಲಿಗೆ ಹೋಗೋ ಹೊತ್ತಿಗೆ ಅದು 4 ರೋಡು ಗೊತ್ತಾ, ಅಲ್ಲಿಗೆ ಹೋಗೋ ಹೊತ್ತಿಗೆ ಒಂದು ನಾಯಿ ಬೊಗಳ್ತು 11:30 ರಾತ್ರಿ.
ಹಾಂ, ಬೆಂಚ್ ಮೇಲೆ ಕೊಂಡ್ರು.
ನನ್ನ ಪರಿಸ್ಥಿತಿ ನೋಡಿಯೋ ಅಥವಾ ಸೈಕಲ್ ಏನೋ ಒಟ್ಟು ಬಾವು ಬಾವು ಅಂತ ಒಂದು ಸ್ವಲ್ಪ ಹತ್ತಿಸ್ಕೊಂಬರೋಕೆ ಬಂತು, ಭಯ ಆಯಿತು. ಅದರ ಸೌಂಡ್ ಕೇಳಿ ಅದರ ಸ್ನೇಹಿತರೆಲ್ಲ ಇಬ್ಬರು ಮೂವರು ಬಂದರು. ಓಹೋ, ಇದೇನು ಒಳ್ಳೆ ಕತೆ ಆಗೋಯ್ತಲ್ಲ ಈಗ ಅಂತ ಅಂದ್ಬಿಟ್ಟು ಒಂದು 5-6 ನಾಯಿ ಆಯ್ತಿದ್ದಂಗೆ ನಾನು ಆಮೇಲೆ ಇನ್ನೊಂದು ಕಡೆ ನೋಡ್ತೀನಿ 7-8 ಬರ್ತಾವೆ. ಅಲ್ಲಿ ಅವರವರಲ್ಲೇ ರೈವಲ್ಸ್ ಬೇರೆ ಇದ್ದಾವೆ.
ಹೌದು.
ಈ ಬೀದಿ ನಾಯಿಗಳು ಆ ಬೀದಿ ನಾಯಿಗಳು ಜಗಳ ಆದಾಗ ಅಟ್ಯಾಕ್ ಮಾಡ್ತವೆ ಗೊತ್ತಾ ನಿಮ್ಗದು?
ಹೌದು.
ಆ ಇದ್ರದ್ದು ಕತೆ ಅದು ಬಂದ್ಬಿಟ್ಟವು ಈಗ. ಅದನ್ನು ಸೇಡ್ ತೀರ್ಸ್ಕೊಳಕ್ಕೆ ಅವ ಮೇಲೆ, ಅವು ಅವ್ರ ಮೇಲೆ ರೇಗ್ತಿದಾರೋ ನನ್ನ ಮೇಲೆ ರೇಗ್ತಿದಾವೋ ಗೊತ್ತಾಗ್ತಾ ಇಲ್ಲ. ನನ್ನ ಭಯವೋ ಭಯ. ಆಮೇಲೆ ಹತ್ತತ್ರಕ್ಕೆ ಬರ್ತಾವೆಲ್ಲ ಹೊಟ್ಟಿಸ್ಕೊಂಡು. ಸೈಕಲ್ ಉಳ್ಸಿದ್ದು ಕತ್ತಿ ಇತ್ತಲ್ಲ, ಕತ್ತಿ ತಗೊಂಡು ಫೈಟ್. ಇಮ್ಯಾಜಿನ್ ಮಾಡ್ಕೊಂಡು ಮಕ್ಕಳ ಕೂಟದಲ್ಲಿ ಮಹಾರಾಜ ಕಿರೀಟ ಹಾಕೊಂಡು
ಮಹಾರಾಜ ನಾಯಿಗಳ ಜೊತೆ ಫೈಟ್.
ಅದೇನೋ ಮಾಡೋ ಹೊತ್ತಿಗೆ ಅವ್ನು ಯಾವನಿಗೂ ಪೊಲೀಸ್ನವ್ರಿಗೆ ಈ ಕಿರ್ಚಾಟ ಕೇಳ್ಕೊಂಡು ವಿಷಲ್ ಹಾಕೊಂಡು ಬಂದ್ಬಿಟ್ಟ.
ಬೀಟ್ ಪೊಲೀಸು
ಪೊಲೀಸ್ ನನಗೆ ಸ್ವಲ್ಪ ಧೈರ್ಯ ಬಂತು, ಪೊಲೀಸ್ ಬಂದ ಅಟ್ಲೀಸ್ಟು. ಹೌದು, ಆ ಪೊಲೀಸ್ ಅಂತ ಪೊಲೀಸ್ ಡ್ರೆಸ್ಗೆ ನಾವು ಎದುರೋ ನಾಯಿಗಳ, ಅವನಿಗೂ ಬೈತಾಯ್ತು. ಅದಕ್ಕೆ ಅವನು ಹಂಗೂ ಅದೇನೇನೋ ಮಾಡಿ ಓಡಿಸ್ಕೊಂಡು ನನಗೆ ಬೆವತ್ತೋಗ್ಬಿಟ್ಟಿದ್ದೀನಿ. ಅವನು ನಮಗೆ ನಾಯಿ ಓಡಿಸೋದಿರಲಿ ಬಿಟ್ಬಿಟ್ಟ ನಾಯಿದು ಅದೇನೋ ಆಯಿತು. ಅವು ಜಗಳ ಹಾಕೊಂಡು ಕೊಯ್ ಕೊಯ್ ಅಂತ ಹೋದ್ವು ಎರಡೂ ಕಡೆ ಪಂಗಡದವು, ಕಲ್ಲು ಹೋಗಿಲ್ಲ ತಗೊಂಡು ಹೊಡೆದವೇನು.
ಹೋದವು.
ಆಮೇಲೆ ಅವನು ಎಲ್ಲಿಂದ ತಂದೆ ಬಟ್ಟೆನ ಕದ್ಕೊಂಬಂದಿದ್ಯಾ ಹುಚ್ಚ, ಅರೆ ಹುಚ್ಚ ಅನ್ಕೊಂಬಿಟ್ಟ ನನ್ನ. ಅಂದರೆ ಆ ಡ್ರೆಸ್ನಲ್ಲಿ ಯಾರಾದರೂ ನೋಡಿದ್ರೆ ಆ ಟೈಮ್ನಲ್ಲಿ ಅದು ನಾಯಿ ಜೊತೆ ಫೈಟ್ ಆಗ್ತಿದ್ರೆ ನಾವು ಸೈಕಲ್ ಇಟ್ಕೊಂಡು ಇನ್ನೇನಾಗಬೇಕು. ಆಮೇಲೆ ಅದನ್ನು ಹಿಡ್ಕೊಂಡ ನಾನು ಎಷ್ಟು ಕೇಳ್ಕೊಂಡ್ರು ಇದು ನಾಟಕ ಸರ್, ನಾಟಕದವ್ರು ಈ ಬಟ್ಟೆ ಯಾಕೆ ಹಾಕೊಂಬಂದೆ ನೀನು? ಇಲ್ಲ ಇಲ್ಲ, ಯಾರು ನೀನು ಏನೋ ತಲೆ ಕೆಟ್ಟಿದೆ ನೀನು, ನಡಿ ನಡಿ ಸ್ಟೇಷನ್ ಅಂತ ಕುಂಡಿ ಮೇಲೆ ಎರಡು ಬಾರಿಸಿ, ಅವ ನಾನೇನು ಪಾಪ್ಯುಲರ್ ಅಲ್ಲ ಇನ್ನು, ಕರ್ಕೊಂಡೋಗಿ ಆ ಬಸವನಗುಡಿ ಪೊಲೀಸ್ ಸ್ಟೇಷನಲ್ಲಿ ಕುಂಡ್ರಿಸಿದ್ರು. ಸೊಳ್ಳೆ ಕಾಟ. ಅವಾಗ ಅದು ಮಹಾರಾಜ ಹಿಂಗೆ ಹೊಡ್ಕೊತ ಇರೋದು ಕೂತ್ಕೊಂಡು ಬೆಂಚು ಸರ್ ಅದೊಂದು.
ಬೆಂಚ್ ಮೇಲೆ ಕೊಂಡ್ರು.
ಆದ್ಮೇಲೆ ಯಾರೂ ಇಲ್ಲ, ಏನೋ ಬರ್ಕಂತೂನೆಲ್ಲ ಆಚೆಗೂ ಕಳಿಸ್ಲಿ ಬಿಟ್ಟು ಮಲ್ಕೊಂಡು ಕುಂಡ್ರಿಸ್ಬಿಟ್ರಲ್ಲ ಬೆಳಿಗ್ಗೆ ನಾವು ತೀರ್ಮಾನ ಮಾಡೋದು ಹೋಗಿ ಅಂತ ಅಂದ್ಬಿಟ್ಟು. ಏನು ಮಾಡೋದು, ನನ್ನ ಹತ್ರ ಫೋನ್ಗಳಿಲ್ಲ ಅವಾಗ. ಆಮೇಲೆ ಅವ್ರು ಫೋನ್ ಕೊಡಲ್ಲ. ಆಮೇಲೆ ಏನೋ ಗೊತ್ತಾಗಿದೆ, ಯಾರಿಗೋ ಒಬ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಹಿಂಗೊಂದು ಮೆಸೇಜ್ ಕಳಿಸಿ ಸರ್ ಅಂತ. ಅದು ನಂದು ಅಡ್ರೆಸ್ ಕಳಿಸ್ದೆ, ಅಲ್ಲೇ ರೂಮ್ ಇತ್ತಲ್ಲ ಅದು ಕೆಳಗಡೆಗೆ ಉಮಾ ಟಾಕೀಸ್ ಪಕ್ಕದಲ್ಲಿ ಒಂದು, ಅಲ್ಲಿಗೆ ಹೇಳಿ ಕಳಿಸಿ ಏನೋ ಕಳಿಸಿ ಅವ್ರು ಯಾರನ್ನ ಕರ್ಕೊಂಡು, ಇಲ್ಲ ಸರ್ ನಮ್ಮ ನಾಟಕ ರಾತ್ರಿ ಹಿಂಗೆ ಆಗೋಯ್ತು ಅಂತ ಎಕ್ಸ್ಪ್ಲೈನ್ ಮಾಡಿ ಇನ್ಸ್ಪೆಕ್ಟ್ರಿಗೆ ಬಿಡಿಸ್ಕೊಂಡು ಬಂದರು. ಅಲ್ಲಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಅದೆಲ್ಲ ತೊಗೊಂಡು. ಇದು ನಮ್ಮ ನಾಟಕದ ಅನುಭವ ಗೊತ್ತಿರೋದಿಲ್ಲ ಎಷ್ಟೋ ಜನಕ್ಕೆ, ಇಂಥವು ಎಲ್ಲರಲ್ಲೂ ನಡೆದಿರ್ತವೆ, ಏನೇನೋ ಆಗ್ಬಿಟ್ಟಿರ್ತವೆ.
ಬೆಂಗಳೂರಿಗೆ ಬರೀ ಮೈಯಲ್ಲಿ ಬಂದೆ ಅಂತ ಹೇಳ್ತಿದ್ರಿ.
ಈ
ಬರೀ ಕೈಯಲ್ಲಿ. ನನಗೆ ಬೆಂಗಳೂರಿನಲ್ಲಿ ಎಷ್ಟೊಂದು ಮರ್ಯಾದೆ ಇದೆ, ಹೋದ್ ಕಡೆ ಎಲ್ಲ ಟಾಟಾ ಮಾಡ್ತಾರೆ.
ವೃತ್ತಿರಂಗದಲ್ಲಿ ಇನ್ನೊಂಥರ ಇದು ಆಂಜನೇಯನ್ ರೋಲ್ ಮಾಡೋನು ಎಲ್ಲ ಡ್ರೆಸ್ಸು ರಾತ್ರಿ 10 ಗಂಟೆಗೆ ಹಾಕೊಂಡ್ಬಿಡ್ತಾನೆ. ಬೆಳಗಿನ ಜಾವ ಅವ್ನ ಪಾತ್ರ ಬರೋದು. ಯಾವುದೋ ಜನ ಎಲ್ಲ ಹಳ್ಳಿನವ್ರು ಬಂದು ಕೂತಿರ್ತಾರಂತೆ, ಎತ್ತಿನ ಗಾಡಿ ಎಲ್ಲ ಹಾಕೊಂಡು ಹುಲ್ಲು ಹಾಕ್ಕೊಂಡು. ಇವನು ಅಲ್ಲಿನ ತನಕ ನಾನೇನು ಮಾಡೋದು ಅಂತ ಬಿಡಿ ಗಿಡಿ ಸೇರಿ ಒಂದೆರಡು ಪೆಗ್ಗನ ಎಂಡ ಗಿಂಡ ಕುಡಿದ್ಬಿಟ್ಟಿರ್ತಾರೆ ಸರ. ಅದೆಲ್ಲ ಆ ಕಾಲದಲ್ಲಿ. ಬೆಳಗಿನ ಜಾವದ ಹೊತ್ತಿಗೆ ನಿಮಗೆ ನಿದ್ದೆ ಬಂದು ಇದ್ರ ಮೇಲೆ ಮಲ್ಕೊಂಬಿಟ್ಟವನೆ ಎತ್ತಿನ ಗಾಡಿ ಮೇಲೆ. ನಿಲ್ಸಿರೋ ಎತ್ತಿನ ಗಾಡಿ ನಾಟಕ ನೋಡೋಕೆ ಬಂದಿರೋರು ಸರ್. ಅವ್ರು ಬಂದವರು ಅದನ್ನೆಲ್ಲ ಗಮನಿಸ್ದೆ, ಚಳಿನಲ್ಲಿ ಅರ್ಜೆಂಟಾಗಿ ಕತ್ತಿ ಎತ್ಕೊಂಡು ಗಾಡಿನ ಹೊಡ್ಕೊಂಡು ಹೋಗ್ಬಿಟ್ಟವ್ರೆ.
ಮನ್ಮುಂದೆ.
ಆಂಜನೇಯನೇ ಇಲ್ಲ ಅಲ್ಲಿ. ಇಂಥವು ಬೇಕಾದಷ್ಟು ನಡೀತವೆ ನಾಟಕದಲ್ಲಿ. ಇದು ಒಂದು ಕಥೆ ಅಂತೆಲ್ಲ ಹೇಳಿದ್ದು, ಇದು ನನಗೆ ನಡೆದ ಕಥೆಯನ್ನು ನಿಮ್ಮ ಮುಂದೆ ಇಟ್ಟಿಷ್ಟೆಲ್ಲ ಅನುಭವಿಸ್ತೀವಿ. ಜನಕ್ಕೆ ನೋಡೋರ್ಗೆ ಅವೆಲ್ಲ ಏನೂ ಗೊತ್ತಾಗೋದಿಲ್ಲ.
ಹಂಗಾರ ನೀನು ಹೋಗ್ತೀಯೇನಿ ಎಣ್ಣೆ?
ನಾಗಳೇ ಹಾಕೊಂಡಿನಿ.
ವಾಸನೆ ಗೊತ್ತಿಲ್ವಲ್ಲ.
ಇನ್ನೊಂದು ಸತಿ ಗೌರಿಬಿದನೂರಿನಲ್ಲಿ ನಾಟಕ ನಮ್ಮದು, ಕಲಾಗಂಗೋತ್ರಿ ತಂಡದ ನಾಟಕ ಫೆಸ್ಟಿವಲಲ್ಲಿ. ಅಲ್ಲಿ ನನ್ನ MLA ಆಗಿದ್ದ ಸ್ಥಳ ತಾನೇ ಆ ಜಾಗದಲ್ಲಿ. ನಾನು ಸಂತೋಷವಾಗಿ ಒಪ್ಕೊಂಡು ಮಾಡೋಣಪ್ಪ ಅಂತ ಎಲ್ಲ ಹೋಗ್ಬಿಟ್ಟೆ. ಈ ರಿಚರ್ಡು ಎಲ್ಲ ಹೇಳೋದಲ್ಲ, ಅದು ನಾಟ್ಯದರ್ಪಣ ಅಂತ ಇತ್ತು, ಅಬ್ಬೂರ್ಜಿ ತೀರ್ಥ ಅಂತ ಕೇಳಿರ್ಬೇಕು ನೀವು.
ಓ
ಅವ್ರದ್ದೊಂದು ತಂಡ, ಶ್ರೀನಿವಾಸ್ ಪ್ರಭು ಇವರೆಲ್ಲ ಮಾಡಿದ್ದ ತಂಡ, ಅವ್ರದ್ದು ನಾಟಕ ಇವತ್ತು ನಮ್ಮದು ಶೋ ಇಲ್ಲಿ, ಅವ್ರದ್ದು ನಾಳೆ ಶೋ ಅಲ್ಲಿ, ಆ ಥರದ್ದು.
ಫೆಸ್ಟಿವಲ್ಲು ಒಂದಾದ್ಮೇಲೆ ಒಂದು.
ಅಂದರೆ ಆ ನಾಟಕಕ್ಕೆ ಬಸ್ ಮಾಡಿಕೊಟ್ಟಿದ್ರು. ಈ ಬಸ್ ಕರ್ಕೊಂಡೋಗುತ್ತೆ, ಬಿಡುತ್ತೆ, ತಿರ್ಗಿ ಕರ್ಕೊಂಬಂದ್ಬಿಟ್ಟು ತಿರ್ಗಿ ಕರ್ಕೊಂಡೋಗಿ ಬಿಡೋ ಥರ ಮಾಡ್ಕೊಂಡಿದ್ದಪ್ಪ. ನಾವೇನೆ ನಮ್ಮ ಬಸ್ಸು ಒಂದು TTನೂ ಅವ್ರ ರೇಟು ಅಂತ. ನಾವೆಲ್ಲ ನಾಟಕದವ್ರ ಗುಂಪು, ಅದರಿಂದ ಒಂದೇ ಟ್ರಾವೆಲರ್ಸ್ಗೆ ಹೇಳಿ TT book ಮಾಡ್ಕೊಂಡಿದ್ದೆ, 2 TT. ಇವತ್ತು ನಾನು ಹೋಗ್ಬಿಟ್ಟಿದ್ದೀನಿ, ನಾಳೆ ಅಲ್ಲಿ ನಾಟಕ ಮುಗಿಸ್ಕೊಂಡು ನಾನು ಹೊರಡಬೇಕು, ಅವ್ರು ಆ ಕಡೆಯಿಂದ ಈ ಕಡೆಗೆ ಹೊರಡಬೇಕು, ಆ ಥರದ ಲೆಕ್ಕಾಚಾರ. ಸೊ ನಾಟಕ ನಮಗೆ ಭಾಳ ಖುಷಿಯಾಗಿ ಮುಗೀತು. ಆ ಕಡೆಯಿಂದ ಹೊರಟು 20-22 ಜನ, ಅವ್ರದ್ದೊಂದು 20 ಜನ ಈ ಕಡೆಯಿಂದ ಹೊರಟು ರಿಚರ್ಡ್. ತೊಂಡೆಬಾವಿ ಮುಗಿಸ್ಕೊಂಡು ಮುಂದಕ್ಕೆ ಬರ್ತಾಯಿದ್ದೀವಿ. ಅಷ್ಟೊತ್ತಿಗೆ ಆ ಒಂದು ಸ್ಟ್ರೈಟ್ ರೋಡ್ ಸಿಕ್ತು. ಅದು ಕಡೆಯಿಂದ ಬರ್ತಿದ್ದಾಗೆ ನಾವು ಯಾರೋ ಕೂತಿದ್ದ ಮುಂದ್ಗಡೆ, ಇದನ್ನು ನೋಡಿ ಅವ್ನ ಡ್ರೈವರು, ನಮ್ಮದೇ TT ಬರ್ತಾಯಿದೆ ಸರ್ ಆ ಕಡೆಯಿಂದ. ಓ ಹಂಗಾರೆ ಒಂದು ಇದು ರಿಚರ್ಡ್ ಅವ್ರದ್ದು ನಾಟಕದ ಬರ್ತಾಯಿದೆ ಅಂತ ಅದು ಗೊತ್ತಿತ್ತು ನಮಗೆ, ಇಂಟರ್ವ್ಯೂ ಬರ್ತಾಯಿದೆ. ಅವರು ಹಂಗೆ ಮಾತಾಡ್ಕೊಂಡವ್ರೆ ಅದೇ ಟೈಮ್ನಲ್ಲಿ. ಏ ನಾಟಕ ಮುಗಿಸ್ಕೊಂಡು ಬರ್ತಾವ್ರೆ, ಗಾಡಿದ್ದು ಗೊತ್ತಾಗ್ಬಿಡ್ತಲ್ಲ ಸ್ವಂತಿ ಬಂದು ಅಂದಾಗ. ಅದು ಹತ್ರ ಬರ್ತಾ ಬರ್ತಾ ನಿಲ್ಸಿ ಮಾತಾಡೋಣ ಅಂತಲ್ಲ ಇವ್ರು ಅನ್ನೋ ಹೊತ್ತಿಗೆ ಒಂದು ಟೈರ್ ಕಳ್ಸ್ಕೊಂಡ್ಬಿಟ್ಟಿದೆ ನಮ್ಮ ಕಡೆದು ಬಲಗಡೆ ಟೈರು ಕಳ್ಸ್ಕೊಂಡ್ಬಿಟ್ಟಿದೆ. ಹತ್ತಿಂದ ಬರ್ತಾ ಹಿಂಗೆ ಗಾಡಿ ಬರುತ್ತಲ್ಲ, ಟೈರ್ ಬಲ್ಲ ಮೊದಲೇ ಕಳ್ಸ್ಕೊಂಡು ಮೇಲಕ್ಕೆ ಹೋಗ್ಬಿಟ್ಟದು ಹಿಂಗೆ ಟೊಯ್ ಅಂತ. ಗಾಡಿ ಹಂಗೆ ಬರ್ತಾ ಇದೆ ಇನ್ನು ಒದ್ದಾಡ್ಕೊಂಡು. ಈ ಕಡೆದು ಅದೇ ಟೈಮ್ನಲ್ಲಿ ಟೈರ್ ಕಳ್ಸ್ಕೊಂಡಿದೆ. ಸಿಂಕ್ ನೋಡಿ, ಅದು ಇದ್ ಕಡೆದು ರೈಟೇ. ನಾವು ಆ ಕಡೆಯಿಂದ ಅಯ್ಯೋ ಟೈರ್ ಕಳ್ಕೊಂಡ್ಬಿಟ್ರೆ ಅವ್ರು ನಿಲ್ಸಕ್ಕೆ ಕೇಳ್ಬೇಕು ನಿಲ್ಲಿಸ್ಬೇಕು ಅಂದ್ರೆ ನಮ್ಮದು ಹಂಗೆ ಹಿಂಗೆ ಹೋಗ್ತಾ ಇದೆ. ಅವ್ನ ಡ್ರೈವರ್ಗಳು ಒದ್ದಾಡ್ತಾವ್ರು, ನಮಗೆ ಗೊತ್ತೇ ಆಗೇ ಇಲ್ಲ. ಆ ಎರಡೂ ಟೈರ್ ಅಲ್ಲೋಗಿ ಮುತ್ತಿಕ್ಕಿ ಕೆಳಗೆ ಬಿದ್ದು.
ಹೆಂಗೆ ಸಿಂಕ್ ಆಗಿದೆ ಅಂದರೆ, ನಮ್ಮ ಗಾಡಿಗಳು ಹತ್ರಕ್ಕೆ ಬರ, ಆ ಟೈರ್ಗಳು ಇಲ್ಲಿಂದ ಕೆಳಗೆ ಬಿದ್ದು, ಇದು ಹೋಗಿ ಈ ಕಡೆ ನಿಂತ್ಕಂತು, ಅದು ಹೋಗಿ ಆ ಕಡೆ ನಿಂತ್ಕಂತು. ಅದೃಷ್ಟವಶಾತ್ ಯಾರಿಗೇನು ಆಗಿಲ್ಲ. ಅದು ಬೇರೆ ಇದ್ರ ಮೇಲೆ ಬಂದಿದೆ,
ಆ ಕಬ್ಬಣದ ವೀಲ್ ಮೇಲೆ
ಸ್ವಲ್ಪ ದೂರ, ಸ್ವಲ್ಪ ದೂರ. ಅದಕ್ಕಿಂತ ನಮ್ಮ ಉತ್ಸಾಹ ಇರೋದು ಟೈರ್ ಏನಾಯ್ತು, ಟೈರ್ ಏನಾಯ್ತು, ಡಿಕ್ಕಿ ಹೊಡಿತು, ಆ ಚಪ್ಪಾಳೆ ಹೊಡ್ಕೊಂಡು ನಾವು ಅಲ್ಲಿ ಅಂತ ನಾವು ಡ್ರೈವರ್ಗಳು ಅಧ್ವಾನ ಗಾಡಿ ನಿಲ್ಸಿದ್ರೆ ಬೆವತ್ತೋಗಿದ್ದೀವಿ ನಾವು. ಕಾರ್ ಹಿಂಗೆ ಹೋಗ್ಬಿಟ್ಟಿದೆ ಸರ್ ಈ ಕಡೆ. ಮಧ್ಯ ಯಾವ್ದಾನ ಗಾಡಿ ಬಂದಿದ್ದಿದ್ರೆ ನಾವು ಅಲ್ಲೇ ಯಾವತ್ತೇ ಫೋಟೋಗೆ ಹೋಗ್ಬಿಡ್ತಿದ್ವು ಸುಮಾರು ಜನ ಅಂತ ಕಾಣಿಸುತ್ತೆ. ಇದು ಸಣ್ಣ ಇನ್ಸಿಡೆಂಟೇ ಆದರೂ ಕೂಡ ಹೆಂಗೆ ಒಂದು ತಂಡ, ಇಬ್ಬರು ಸ್ನೇಹಿತರು, ಓನರು ಮಾಲೀಕ ಒಬ್ಬನೇ, ಒಂದೇ ಸಂಸ್ಥೆ ಕೆಲ್ಸಕ್ಕೆ ಹೋಗಿರೋದು. ಇದು ಆಟ ಆಡಿಸ್ತು ನಮ್ಮನ್ನು. ಎಷ್ಟು ಜನ ಇದ್ದಾರೆ, ಟೈರ್ಗಳು ಹಂಗೆ ಹೋಗಿ ಚೆನ್ನಾಗಿ ಹೊಡೆದು ಹೋದ್ರೆ ಡಿಕ್ಕಿ ಹೊಡೆದು ಟೈ ಕೆಳಗೆ ಬಂದು. ಬಟ್ ಮಜಾ ಗೊತ್ತಾ, ತಿರ್ಗಿ ಅದೇ ಟೀಕ ಇದನ್ನೇ ಹಾಕ್ಕೊಂಡು ಹೊರಟಿದ್ದೀವಿ.
ಅದೇ ಟೈರ್ ಫಿಟ್ ಮಾಡ್ಕೊಂಡು ಹೊರಟಿದ್ವಿ.
ಅಂದರೆ ಅಷ್ಟು ಅಪಾಯ ಆಗಿಲ್ಲ ಅವಕ್ಕೆಲ್ಲ, ಇಷ್ಟೇ ಆಗಿರೋದು.
ಕಾಂಚನ ಕಾಂಚನ ಮೀನ ಮೀನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.